ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ನಾನು ಮಲ್ನಾಡ ಮೇವು. ಇವತ್ತು ನಮ್ಮ ಜೊತೆ ಇದ್ದಾರೆ ಧರ್ಮೇಶ್ ಅವರು. ಧರ್ಮೇಶ್ ಅವರೇ, Namma Hassan TV ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಮಸ್ಕಾರ. ಈ ದಿನದ ಕಾರ್ಯಕ್ರಮದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಮ್ಮ ರಾಜ್ಯದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹಾಸನಕ್ಕೆ ಬಂದಿದ್ರು. ಅವರು ಜಿಲ್ಲಾ ಪಂಚಾಯಿತಿಯಲ್ಲಿ ಸಭೆಯನ್ನು ಕೂಡ ಮಾಡಿದ್ರು. ಅದಾದ ನಂತರ ನಮ್ಮ ಜಿಲ್ಲೆಯ ಈ ಕಾರ್ಮಿಕರ ಮುಖಂಡರ ಜೊತೆ ಬಹಳಷ್ಟು ಅವರು ಮಾತನಾಡಿದ್ರು. ಮಾತನಾಡಿದ್ರು ಅಂತ ಹೇಳಿದ್ರೆ ನೆಲದ ಮೇಲೆ ಕೂತ್ಕೊಂಡು ಅವರು ಮಾತನಾಡಿದ್ರು. ಇದೊಂಥರ ಬಹಳ ವಿಚಿತ್ರವಾಗೂ ಕಾಣ್ತು. ಮತ್ತು ಎಲ್ಲ ಒಂದ್ ಕಡೆ ಕಾರ್ಮಿಕರ ಜೊತೆ ಬಹಳ ಆಪ್ತರಾಗಿದ್ದಾರೆ, ಕಾರ್ಮಿಕರ ಸಮಸ್ಯೆಗಳನ್ನ ಆಲಿಸೋದಿಕ್ಕೆ ನಮ್ಮ ಸಂತೋಷ್ ಲಾಡ್ ಅವರು ಬಹಳ ಉತ್ಸಾಹಕ ಭರಿತರಾಗಿದ್ದಾರೆ ಅಂತ ಕಂಡು ಬಂದರೂ ಕೂಡ ಅಲ್ಲಿ ಯಾಕೋ ಆ ಸಭೆ ಒಳಗಡೆ ಬಹಳಷ್ಟು ಗೊಂದಲಗಳು ಕೂಡ ಬಂತು. ಈ ವಿಚಾರವಾಗಿ ನಾವು ಇವತ್ತು ನಮ್ಮ ಸ್ಟುಡಿಯೋಗೆ ಧರ್ಮೇಶ್ವರನ ಕರೆಸಿದ್ದೀವಿ. ಸರ್, ಇವತ್ತು ನಮ್ಮ ನಾನು ಮೊದಲೇ ಹೇಳಿದ ಹಾಗೆ ಸಚಿವರು ಬಂದಿದ್ರು, ನಿಮ್ಮ ಜೊತೆ ನೆಲದಲ್ಲಿ ಕೂತ್ಕೊಂಡು ಅವರು ಮಾತನಾಡಿದ್ರು. ಸರ್, ಈ ಸಭೆಯಿಂದ ಈಗ ಕಾರ್ಮಿಕ ಮುಖಂಡರಾಗಿ ಬಹಳಷ್ಟು ವರ್ಷಗಳ ಕಾಲ ನೀವು ಕೆಲಸ ಮಾಡಿದ್ರೆ ಏನು ಉಪಯೋಗ ಆಯಿತು ಸರ್?
ಇವತ್ತಿನ ಕಾರ್ಮಿಕರ ಸಚಿವರ ಸಭೆಯಲ್ಲಿ ಯಾವ ಉಪಯೋಗನೂ ಆಗಿಲ್ಲ. ಈಗ ಕಾರ್ಮಿಕ ಸಚಿವರು ಅಂದ್ರೆ ಬಹಳ ದೊಡ್ಡ ಕೆಲಸ. ಸರ್ಕಾರದ ಕಾರ್ಮಿಕ ಇಲಾಖೆ ಸಚಿವರು ಅಂತ ಅಂದ್ರೆ ಇಡೀ ರಾಜ್ಯದ ಕಾರ್ಮಿಕರನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಸಚಿವ ಸ್ಥಾನ. ಏಕೆಂದ್ರೆ ಈಗ ಸರ್ಕಾರ ಹೇಳುತ್ತೆ, ಈಗ ನಾವು ಜಿ ಡಿ ಪಿ ನಲ್ಲಿ ಮುಂದಿದೀವಿ ಮುಂದಿದೀವಿ ಅಂತ ಹೇಳುತ್ತೆ. ಜಿ ಡಿ ಪಿಗೆ ಅತಿ ಹೆಚ್ಚು ಕೊಡುಗೆ ಕೊಡ್ತಕ್ಕಂಥವ್ರು ಕಾರ್ಮಿಕರು. ಕಾರ್ಮಿಕರ ದುಡಿಮೆಯಿಂದಲೇ ಜಿ ಡಿ ಪಿ ಹೆಚ್ಚಾಗೋದು. ಸೊ ಅಂತ ಕಾರ್ಮಿಕರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸಚಿವರು ಬರ್ತಾರೆ ಅಂದ್ರೆ ಅದಕ್ಕೊಂದು ಪೂರ್ವ ಸಿದ್ಧತೆ ಬೇಕು, ಆ ಸಭೆಗೊಂದು ಅಜೆಂಡಾ ಬೇಕು. ಅಂತ ಅಜೆಂಡಾ ಯಾವುದು ಇವತ್ತಿನ ಸಭೆಯಲ್ಲಿ ನನಗೆ ಕಾಣಲಿಲ್ಲ. ಈಗ ನಾನು ಕಾರ್ಮಿಕ ಸಂಘಟನೆಯ ಪ್ರತಿನಿಧಿ, ರಿಜಿಸ್ಟರ್ಡ್ ಯೂನಿಯನ್ ನಾನು ಪ್ರತಿನಿಧಿ. ಅವ್ರು ನನಗೆ ಹನ್ನೆರಡುವರೆಗೆ ನೋಟಿಸ್ ಕಳಿಸ್ತಾರೆ, ಸಭೆ ಇದೆ ಬನ್ನಿ ಅಂತ. ನನಗೆ ಅಫಿಷಿಯಲ್ ನೋಟಿಸ್ ಹನ್ನೆರಡುವರೆ ಕಳಿಸ್ತಾರೆ. ನಾನು ಹನ್ನೆರಡುವರೆಗೆ ಕರೆಕ್ಟಾಗಿ ಅಲ್ಲಿ ಹೋಗ್ತೀನಿ, ಇನ್ನೂ ಇನ್ನೂ ಐದು ನಿಮಿಷ ಮುಂಚೆನೇ ಹೋಗ್ತೀನಿ. ಅಷ್ಟೊತ್ತಿಗಾಗ್ಲೇ ಕಾರ್ಮಿಕ ಸಚಿವರು ಎಲ್ಲರನ್ನೂ ಸೇರಿಕೊಂಡು ಸಭೆ ಮುಗಿಸೋ ಅಂತ ಬಂದಿರ್ತಾರೆ. ಅಂದ್ರೆ ನನಗೆ ನಾನು ಕಾರ್ಮಿಕ ಸಂಘಟನೆ ಪ್ರತಿನಿಧಿಗೆ ಚರ್ಚೆ ಮಾಡಕ್ಕೆ ಕರೆಯೋದು ಹನ್ನೆರಡುವರೆ ಕರೀತಾರೆ. ಆದ್ರೆ ಅವ್ರ ಸಭೆನ ಅವರು ಹತ್ತುವರೆ ಹನ್ನೊಂದು ಗಂಟೆಗೆ ಶುರು ಮಾಡಿದ್ದಾರೆ. ಹನ್ನೆರಡುವರೆ ಹೊತ್ತಿಗೆ ಸಭೆ ಮುಗ್ಸಕ್ಕೆ ಹೋಗ್ತಾರೆ. ಮತ್ತೆ ಅಲ್ಲಿ ಯಾರಿಗೂ ಮಾತಾಡೋಕೆ ಅವಕಾಶ ಕೊಡೋದಿಲ್ಲ ಅವರು. ನನಗೆ ಗೊತ್ತು, ನಾನು ಮಾತಾಡೋಕೆ ಕೇಳು, ನಾನು ಮಾತಾಡೋಕೆ ಕೇಳು ಅಂತ ಹೇಳ್ತಾರೆ. ಸೊ ಯಾವ ಪ್ರಶ್ನೆಗೂ ಸರಿಯಾದ ಸಮಂಜಸವಾದ ಉತ್ತರ ಇಲ್ಲ ಅವ್ರ ಹತ್ರ. ನಾನು ಕೊನೆಗೆ ನಿಂತು ಮಾತಾಡಿದೆ, ಕೇಳಿದೆ, ನೋಡಿ ಸರ್, ನೀವು ಸಮಯ ಕೊಟ್ಟು ಕರೆಕ್ಟಾಗಿ ಶುರು ಮಾಡಬೇಕಿತ್ತು, ಸಮಯ ಕೊಡಬೇಕು. ಈ ಕಾ ಇಂತಿಂಥ ಕಾರ್ಮಿಕರ ಸಮಸ್ಯೆ ಇದ್ರೆ ಅವರು ಆ ಕಾರ್ಮಿಕರ ಸಮಸ್ಯೆ ಕೇಳಕ್ಕೆ ತಯಾರಿಲ್ಲ, ಕಾರ್ಮಿಕರು ಯಾರು ನಮಗೆ ನಮಗೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ಇವತ್ತು ನಡೆದಂಥ ಸಭೆ ಇದೆಯಲ್ಲ, ಕಾರ್ಮಿಕ ಸಚಿವರ ಸಭೆ ಇದೆಯಲ್ಲ, ಜಿಲ್ಲೆಯ ಕಾರ್ಮಿಕರಿಗೆ ಯಾವ ಅನುಕೂಲವೂ ಆಗಲ್ಲ. ಮತ್ತೆ ಅದೊಂದು ಸುಮ್ಮನೆ ಅವರು ಶೋ ಆಫ್ನೆಸ್ಸಿಗೆ ಅವರು ಸಭೆ ಮಾಡಿದ್ರೆ ಅಂತ ನಾನು ನೇರವಾಗಿ ಹೇಳ್ತೀನಿ. ಆಮೇಲೆ ಈಗ ಜಿಲ್ಲಾ ಪಂಚಾಯತ್ ಮುಂದೆ ಒಂದು ಕಾರ್ಮಿಕರು ಗುತ್ತಿಗೆ ಕಾರ್ಮಿಕ ಹಾಸ್ಟೆಲ್ ನೌಕರರು ಪ್ರತಿಭಟನೆ ಮಾಡ್ತಿದ್ರು. ಆ ಪ್ರತಿಭಟನೆಗೆ ಮನವಿ ತಗೊಂಡು ಬರಬೇಕಿತ್ತು. ನಾನೇ ಅದನ್ನ ಪ್ರಸ್ತಾಪ ಮಾಡಿದ್ದೆ. ಅವ್ರು ಮನವಿ ತಗೊಂಡು ಮಾತಾಡ್ಬೇಕು, ಕೆಳಗಡೆ ಕೂತ್ಕೊಂಡು ಒಳ್ಳೇದು. ಒಬ್ಬ ಕಾರ್ಮಿಕ ಸಚಿವರು ಕಾರ್ಮಿಕರು ಕೂತ್ರ ಜಾದ್ರೆ ಕೂತ್ಕೊಂಡು ಮಾಡ್ತಾರೆ ಒಳ್ಳೇದು. ಆದ್ರೆ ಅದು ಗಿಮಿಕ್ ಆಗಬಾರ್ದು ಅಷ್ಟೇ. ಇದು ಇದಾಗಿದ್ದೇನು, ಕಾರ್ಮಿಕ ಸಚಿವರು ಕೂತ್ರು ಅನ್ನೋದು ಪಾಸಿಟಿವ್ ಅಂಶ, ಆದ್ರೆ ಕೂತ್ರು ಏನ್ ಮಾಡಿದ್ರು ಅನ್ನೋದು ನಾವು ಗಮನಿಸ್ಬೇಕಾಗುತ್ತೆ. ಆದ್ರೆ ಅವರು ಸುಮ್ಮನೆ ಪ್ರಚಾರಕ್ಕೋಸ್ಕರ ಕೂತ್ ಕೇಳೋದಲ್ಲ, ಕಾರ್ಮಿಕರ ಪ್ರ ಪ್ರಶ್ನೆನ ಪೂರ್ತಿ ಕೇಳಿಸ್ಕೋಬೇಕು. ಕೇಳಿದ್ರೆ ತಯಾರಿರಲಿಲ್ಲ ಅವರು. ನನಗೆಲ್ಲವೂ ಗೊತ್ತು ಅನ್ನೋ ಮಾತಾಡೋ ಧೋರಣೆ ಇತ್ತು. ಹಾಗಾಗಿ ಸಹಜವಾಗಿ ಅಲ್ಲಿ ಸ್ವಲ್ಪ ಮಾತಿನ ಚಕ ಚಕಮಕಿನೂ ಆಯಿತು. ನಾನು ಹತ್ತು ವರ್ಷ ಕಾರ್ಮಿಕ ಸಚಿವನಾಗಿದ್ದೀನಿ ಅಂತಂದ್ರು. ಆಯ್ತು, ನಾವು ಇಪ್ಪತ್ತು ವರ್ಷದಿಂದ ಕಾರ್ಮಿಕ ಸಂಘದ ಲೀಡರ್ ಆಗಿ ಕೆಲಸ ಮಾಡ್ತೀವಿ ನಾವು ಅಂತ. ಅಂದ್ರೆ ಅವ್ರಿಗೆ ಕಾರ್ಮಿಕರ ಪ್ರಶ್ನೆಗಳನ್ನ ತಿಳುವಳಿಕೆಯಿಂದ ಕೇಳ್ತಕ್ಕಂಥವರ ಜೊತೆ ಮಾತಾಡಕ್ಕೆ ಅವ್ರು ತಯಾರಿಲ್ಲ.
ಅಂದ್ರೆ ನೀವು ಹೇಳೋದು ಅವ್ರು ಯಾವುದೇ ರೀತಿ ಪೂರ್ವ ತಯಾರಿಯಾಗಿ ಬಂದಿತ್ತಿಲ್ಲ, ಅವರಿಗೆ ಹಾಸನ ಜಿಲ್ಲೆಯ ಕಾರ್ಮಿಕರ ಸಮಸ್ಯೆನೇ ಗೊತ್ತಿತ್ತಿಲ್ಲ ಅಂತ.
ಇಲ್ಲ, ಯಾವ ತಯಾರಿಯೂ ಇಲ್ಲ, ಯಾವ ತಯಾರಿಯೂ ಇಲ್ಲ, ಯಾವ ಅಜೆಂಡಾನೂ ಇಲ್ಲ. ಆಯ್ತಾ, ಯಾರೋ ಹೇಳಿದ್ದಕ್ಕೆ ಅಧಿಕಾರಿಗಳಿಗೆ ಬೈಯೋದು, ಏ ನೀವೇನ್ರಿ ಮಾಡ್ತೀರಿ ಅಂತ ಕೇಳೋದು, ಡೆಪ್ಯೂಟಿ ಲೇಬರ್ ಕಮಿಷನರ್ಗೆ ಬೈಯೋದು ಅಥವಾ ಲೇಬರ್ ಆಫೀಸರಿಗೆ ಬೈಯೋದು, ಇಷ್ಟು ಬಿಟ್ರೆ ನಿರ್ದಿಷ್ಟ ಸ್ಪಷ್ಟವಾಗಿ ಯಾವ ತೀರ್ಮಾನಕ್ಕೂ ಯಾವ ನಿರ್ದೇಶನಗಳನ್ನು ಕೂಡ ಸಭೆಯಲ್ಲಿ ಅವರು ಕೊಡಲಿಲ್ಲ. ಹಾಗಾಗಿ ಜಿಲ್ಲೆಗೆ ಯಾವ ಅನುಕೂಲವೂ ಕೂಡ ಆಗಲಿಲ್ಲ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಈಗ ಅವರು ಕಾರ್ಮಿಕ ಸಚಿವರು ಕೂಡ ಇಲ್ಲಿಗೆ ಬಂದಿದ್ರು, ಸಭೆನೂ ಕೂಡ ಆಯಿತು. ಈಗ ನಿಮ್ಮ ಜೊತೆ ಸಭೆ ಮಾಡಬೇಕಾದ್ರೆ ಇಲ್ಲಿಯ ಎಮ್ ಎಲ್ ಎ ಅಂತ ಇರೋದು ಒಬ್ರು ಯಾರಪ್ಪ ಅಂದ್ರೆ ಕಾಂಗ್ರೆಸ್ಸಿನ ಶಿವಲಿಂಗೇಗೌಡರು. ಈಗ ಈ ದಿಶಾ ಸಭೆ ಒಳಗಡೆ ಬೇರೆ ಬೇರೆ ಜೆ ಡಿ ಎಸ್ಸಿನ ಪ್ರಕಾಶ್ ಅವರು ಇದ್ರು, ಸ್ವರೂಪ್ ಪ್ರಕಾಶ್ ಅವರು ಕೂಡ ಭಾಗವಹಿಸಿದ್ರು, ಬೇರೆಯವರು ಇದ್ರು. ಇದು ಆದರೆ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ಕಾಂಗ್ರೆಸ್ನವ್ರಿಗೂ ಕೂಡ ಹಾಸನ ಜಿಲ್ಲೆಯ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಅವರ ಪ್ರಶ್ನೆಗಳು, ಸಮಸ್ಯೆಗಳು ಅರಿವೇ ಇಲ್ಲ ಅನ್ಸುತ್ತ ಅಂತ.
ಖಂಡಿತ ಇಲ್ಲ. ನೋಡಿ ಸರ್, ಈಗ ಒಬ್ಬ ಸರ್ಕ ಕಾರ್ಮಿಕ ಸಚಿವರು ಸರ್ಕಾರ, ಅದು ಅವರು ಕಾನೂನು ಮಾಡ್ತಕ್ಕಂಥ ಜಾಗದ ಇದ್ದಾರೆ ಮತ್ತು ಕಾನೂನು ಜಾರಿ ಮಾಡ್ತಕ್ಕಂಥ ಜಾಗದ ಇದ್ದಾರೆ. ಈಗ ನಾವಿಲ್ಲಿ ಈಗ ಡಿ ಸಿ ಅವ್ರ ಹತ್ರ ಅಥವಾ ಲೇಬರ್ ಕಮಿಷನ್ ಹತ್ರ ಮಾತಾಡಿದಾಗ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರಲ್ಲ ಕಾರ್ಮಿಕರಿಗೆ. ಸೊ ಅವ್ರು ಬರ್ತಾರೆ ಅಂದಾಗ ಇಲ್ಲಿಯ ಜನಪ್ರತಿನಿಧಿಗಳು, ಈಗ ಇಲ್ಲಿ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಸಭೆಗಳಿಗೆ ಬರಬೇಕು. ಮತ್ತೆ ಪ್ರಮುಖವಾಗಿರ್ತಕ್ಕಂಥ ಔದ್ಯೋಗಿಕ ಸಂಸ್ಥೆಗಳು ಅಂತ ಯಾವಿದ್ದಾವೆ, ಎಲ್ಲಿ ಉದ್ಯೋಗದಾತ ಸಂಸ್ಥೆ ಅವರೆಲ್ಲರೂ ಅದಕ್ಕೆ ಪ್ರಮುಖವಾಗಿ ಕರೆಸ್ಬೇಕು, ಒಂದು ಅಜೆಂಡಾ ಫಿಕ್ಸ್ ಮಾಡಬೇಕು. M L A M P ಇದ್ದು ಚರ್ಚೆ ಮಾಡೋಕ್ಕೆ ಸಾಧ್ಯ ಆಗಬೇಕು. ಮತ್ತೆ ಅದಕ್ಕಿಂತ ಮುಂಚೆ ಇಲ್ಲಿ ಆಯ್ತಪ್ಪ, ಇಲ್ಲೊಂದು ಕಾರ್ಮಿಕ ಕಾಂಗ್ರೆಸ್ನ ಒಂದು ಕಾರ್ಮಿಕ ಘಟಕ ಅಂತ ಇದೆ, I N T U C ಅಂತ ಇದೆ. ಅವ್ರ ಕೆಲಸ ಏನಾಗಾದ್ರೆ ಅವರು ಅದನ್ನ ಚರ್ಚೆ ಮಾಡಿಸ್ಬೇಕು. ಸೊ ಸ್ವತಃ ಇಲ್ಲಿ ಹಾಸನ ಜಿಲ್ಲೆ ಇರ್ತಕ್ಕಂಥ ಕಾಂಗ್ರೆಸ್ಗೆ ಕಾರ್ಮಿಕರ ಪ್ರಶ್ನೆಗಳ ಕುರಿತು ಯಾವ ಕಾಳಜಿನೂ ಕೂಡ ಇಲ್ಲ. ಇಲ್ಲಿ ಅವರು ಕಾರ್ಮಿಕರ ಸಚಿವರಿಗೆ ಅದನ್ನ ಗಮನ ತರ್ತಕ್ಕಂಥ ಯಾವ ಪ್ರಯತ್ನವೂ ಮಾಡಲಿಲ್ಲ. ಇವತ್ತು ಕೂಡ ಗುತ್ತಿಗೆ ಕಾರ್ಮಿಕರು ಅರಬ ಅರೆಬರೆ ಸಂಬಳ ತಗೊಂಡು ಅವ್ರಿಗೆ ಯಾವುದೇ ತರಹದ ಸವಲತ್ತುಗಳಿಲ್ಲದೆ ಕೆಲಸ ಮಾಡ್ತಕ್ಕಂಥ ನಾವು ನಾವು ನೋಡ್ತಾ ಇದ್ದೀವಿ. ಸೊ ಅಂಥದ್ರಲ್ಲಿ ಕಾಂಗ್ರೆಸ್ ಏನ್ ಮಾಡಬೇಕಿತ್ತು ಜವಾಬ್ದಾರಿ ಬೇಕಿತ್ತು ಅದು ಮಾಡಲಿಲ್ಲ, ಸರ್ಕಾರವಾಗಿ ಏನ್ ಮಾಡಬೇಕಿತ್ತು ಅದು ಮಾಡ್ತಾ ಇಲ್ಲ. ಸೊ ಇವತ್ತಿನ ಏನು ಕಾರ್ಮಿಕ ಸಚಿವರ ಸಭೆ ಏನಿದೆ ಅದೊಂದು ಕೇವಲ ಅವ್ರೇನೋ ಒಂದು ಪ್ರೋಟೋಕಾಲ್ಗೆ ಅವರೊಂದು ಏನೋ ಇದು ಪ್ರಗತಿ ಪರಿಶೀಲನಾ ಸಭೆ ಅಂತ ಅವ್ರೇನೋ ಒಂದು ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಿದ್ರೆ ಬಿಟ್ರೆ ಅದರಿಂದ ಯಾವ ಪ್ರಯೋಜನ ಆಗಲ್ಲ. ಸೊ ಕಾಂಗ್ರೆಸ್ ಅಂತೂ ಅದಕ್ಕೆ ಯಾವ ಗಮನ ಕೂಡ ಕೊಟ್ಟಿಲ್ಲ.
ಸರ್, ಈಗ ನಿಮಗೆ ಗೊತ್ತಿರೋಂಗೆ, ನಿಮಗೆ ತಿಳಿದ ಮಟ್ಟಿಗೆ ಹಾಸನ ಜಿಲ್ಲೆಯಲ್ಲಿ ಕಾರ್ಮಿಕರ ಸಮಸ್ಯೆಗಳು ಏನೇನಿದಾವೆ ಮತ್ತೆ ಕಾರ್ಮಿಕರ ಇಲಾಖೆ ಇದೆಯಲ್ಲ, ಅದು ಯಾವ ರೀತಿ ಸಾಲ್ವೇಷನ್ ಮಾಡೋದಕ್ಕೆ ಪ್ರಯತ್ನಗಳನ್ನ ಪಡಬೇಕು?
ಸರ್, ಹಾಸನ ಜಿಲ್ಲೆನಲ್ಲಿ ಕಾರ್ಮಿಕರ ಸಮಸ್ಯೆಗಳು ಸಾಕಷ್ಟು ಇದೆ ಸರ್. ಮುಖ್ಯವಾಗಿ ಇಲ್ಲಿ ಪ್ಲಾಂಟೇಶನ್ ಏರಿಯಾ ಬರುತ್ತೆ, ಅಂದರೆ ತೋಟ ಕಾರ್ಮಿಕರ, ಈಗ ಟೀ ಮತ್ತು ಕಾಫಿ ತೋಟಗಳಲ್ಲಿ ಕೆಲಸ ಮಾಡ್ತಕ್ಕಂಥ. ಈಗ ಆ ಆ ಪ್ರದೇಶದಲ್ಲಿ ವಲಸೆ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಇದೆ. ಅವರಿಗೆ ಸರಿಯಾದ ಸಂಬಳ ಕೊಡ್ತಾ ಇಲ್ಲ, ಅವ್ರಿಗೆ ಯಾವುದೇ ಬೇಸಿಕ್ ಫೆಸಿಲಿಟೀಸ್ ಕೊಡ್ತಾ ಇಲ್ಲ. ಗುತ್ತಿಗೆ ಕಾರ್ಮಿಕರ ಹೆಸರಲ್ಲಿ ದುಡಿಸ್ಕೊಳ್ತಾರೆ, ಚೆಂಗೋಲಿ ಕಾರ್ಮಿಕರು ದುಡಿಸ್ಕೊಳ್ತಾರೆ, ಅವ್ರಿಗೆ ಸರಿಯಾದ ಕನಿಷ್ಠ ವೇತನ ಕೊಡೋದಿಲ್ಲ ಅವರಿಗೆ. ಮತ್ತು ಕರ್ನಾಟಕ ಪ್ಲಾಂಟೇಶನ್ ಲೇಬರ್ ಆಕ್ಟ್ ಪ್ರಕಾರ ಏನೆಲ್ಲ ಬೆನಿಫಿಟ್ಸ್ ಕೊಡಬೇಕು ಅದನ್ನ ಕೊಡ್ತಾ ಇಲ್ಲ. ಇನ್ನು ಅದು ಹೊರತುಪಡಿಸಿದ್ರೆ ಇನ್ನು ಅಸಂಘಟಿತ ಕಾರ್ಮಿಕರು, ಈ ಕಟ್ಟಡ ಕಾರ್ಮಿಕರಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಮತ್ತು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಕ್ಕಂಥ ಸಣ್ಣ ಪುಟ್ಟ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಅಸಂಖ್ಯಾತ ಜನ ಜನರಿದ್ದಾರೆ. ಮತ್ತು ಗುತ್ತಿಗೆ ಕಾರ್ಮಿಕರು ಎಲ್ಲ ಇಲಾಖೆಗಳಲ್ಲೂ ಕೂಡ ಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಾರೆ. ಸೊ ಗುತ್ತಿಗೆ ಕಾರ್ಮಿಕರ ವಿಷಯದಲ್ಲಿ ಎಷ್ಟು ಮೋಸ ಆಗ್ತಾ ಇದೆ ಅಂತಂದ್ರೆ, ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರು ಇಬ್ಬರು ಸೇರ್ಕೊಂಡು ಕಾರ್ಮಿಕರಿಗೆ ಮೋಸ ಮಾಡ್ತಿದ್ದಾರೆ. ಅರೆ ಬರೆ ಸಂಬಳಗಳು ಕೊಡ್ತಾರೆ, ಕಮಿಷನ್ ಹೆಸರಲ್ಲಿ ದುಡ್ಡು ಹೊಡ್ಕೊಳ್ತಾರೆ. ಕಾರ್ಮಿಕ ಸಿಗ್ಬೇಕಾ ಸಂಪೂರ್ಣ ಸವಲತ್ತು ಸಿಗೋದಿಲ್ಲ, ಅವ್ರು ಸಂಬಳ ಕಟ್ ಮಾಡ್ಕೊಳ್ತಾರೆ, ಅವಧಿ ಪೂರ್ವವಾಗಿ ಅವ್ರನ್ನ ಕೆಲಸದ ಕಿತ್ತಾಕ್ತಾರೆ. ಈ ಥರ ನೂರಾರು ಸಮಸ್ಯೆಗಳಿದೆ. ಆಮೇಲೆ ಇಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿದೆ, ಇರ್ತಕ್ಕಂಥ ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳಲ್ಲೇ ಅಲ್ಲೂ ಸಾಕಷ್ಟು ಸಮಸ್ಯೆಗಳಿದೆ. ಅಂದ್ರೆ ಕಾರ್ಮಿಕರ ಪ್ರಶ್ನೆ ಅಂದ್ರೆ ಕೇವಲ ಕನಿಷ್ಠ ವೇತನದಷ್ಟೇ ಪ್ರಶ್ನೆ ಅಲ್ಲ ಇಲ್ಲಿ. ಸೊ ಅವ್ರ ಬದುಕಿನ ಪ್ರಶ್ನೆಗಳಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ತಯಾರಿಲ್ಲ ಈ ಕಾರ್ಮಿಕ ಇಲಾಖೆ. ಸೊ ಕಾರ್ಮಿಕ ಇಲಾಖೆ ಸರ್ ಕಾನೂನು ಪ್ರಕಾರ ಕೆಲಸ ಮಾಡೋಕ್ಕಷ್ಟೇ ಕಾರ್ಮಿಕ ಇಲಾಖೆ ಇರುತ್ತೆ ಹೊರತು ಆ ಕಾಯ್ದೆ ಮೀರಿ ಅವ್ರು ಹೋಗೋದಿಲ್ಲ. ಅಲ್ಲ, ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ಕಾಯ್ದೆ ಒಳಗೆ ಕೆಲಸ ಮಾಡೋಕೆ ಅವ್ರು ತಯಾರಿರಲ್ಲ, ಅವರು ಅವರು ಅದನ್ನ ಗಮನ ಹರಿಸೋದಿಲ್ಲ. ಮತ್ತೆ ಈಗಾಗಲೇ ಕೇಂದ್ರ ಸರ್ಕಾರ ಕಾರ್ಮಿಕ ಕಾಯ್ದೆಗಳನ್ನ ಸಾಕಷ್ಟು ದುರ್ಬಲ ಮಾಡಕ್ ಹೊರಟಿದೆ, ದುರ್ಬಲ ಮಾಡ್ತಾ ಇದೆ. ಎಲ್ಲವೂ ಪೂರ್ತಿ ಮಾಲೀಕರ ಪರವಾಗಿ ಬದಲಾಗ್ತಿರೋ ಸಂದರ್ಭದಲ್ಲಿ ಸ್ವತಃ ಕಾಂಗ್ರೆಸ್ ಸರ್ಕಾರದ ಕಾರ್ಮಿಕ ಸಚಿವ ಇರ್ತಕ್ಕಂಥ ಸಂತೋಷ್ ಲಾಡ್ ಅವರು ಬಂದು ಅವ್ರು ಮಾತಾಡ್ಬೇಕು. ಇದು ಒಂದು ವಿಷಯ ಹೇಳೋ ಪ್ರಸ್ತಾಪ ಮಾಡ್ತಾರೆ. ಗುತ್ತಿಗೆ ಕಾರ್ಮಿಕರ ವಿಷಯದಲ್ಲಿ ಮತ್ತೆ ಕನಿಷ್ಠ ವೇತನ ವಿಷಯದಲ್ಲಿ ನಾವು ಬಹಳ ಸಿ I T U ಬಹಳ ಹಿಂದಿನಿಂದಲೂ ಕೂಡ ಡಿಮ್ಯಾಂಡ್ ಮಾಡ್ತೀವಿ, ಒಂದು ಕಾನೂನು ತನ್ನಿ. ಈಗ ಒಬ್ಬ ಕಾರ್ಮಿಕ ಕಾರ್ಮಿಕ ಕುಟುಂಬ ಬದುಕಬೇಕು ಅಂದ್ರೆ ಇವತ್ತಿನ ಬೆಲೆ ಏರಿಕೆ ಆಧಾರದಲ್ಲಿ ಏಳನೇ ವೇತನ ಆಯೋಗ ಏನ್ ಹೇಳುತ್ತೆ, ಈಗ ಎಂಟನೇ ವೇತನ ಆಯೋಗ ಹೇಳುತ್ತೆ, ಅದ್ರ ಪ್ರಕಾರ ಲೆಕ್ಕ ಹಾಕೊಂಡ್ರೆ ಈ ಇವ್ರು ಕೊಡ್ತಾ ಇರೋ ಸಂಬಳ ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಸಂಬಳದ ಕುಟುಂಬ ಸಾಕಾಗೋದಿಲ್ಲ. ಕನಿಷ್ಠ ಮೂವತ್ತೊಂದು ಸಾವಿರ ರೂಪಾಯಿ ಸಂಬಳ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ನ ರೆಫ್ ಕೋರ್ಸ್ ತೀರ್ಪು ಪ್ರಕಾರ ಹೇಳುತ್ತೆ. ಅದನ್ನ ಜಾರಿ ಮಾಡಬೇಕು ಅಂತ ಸರ್ಕಾರಕ್ಕೂ ಗೊತ್ತಿದೆ, ಅದು ಮಾಡೋದಕ್ಕೆ ಕಾನೂನು ಮಾಡಬೇಕು, ಕಾನೂನು ಮಾಡಕ್ಕೆ ಸರ್ಕಾರ ತಯಾರಿಲ್ಲ. ಸೊ ಕಾರ್ಮಿಕರಿಗೆ ಸಂಬಳನ ಜಾರಿ ಮಾಡ್ಲಿಕ್ಕೆ ಕಾನೂನು ಮಾಡಕ್ ತಯಾರಿಲ್ಲ ಅಂದ್ರೆ ಕೇವಲ ಬರೀ ಗಿಮಿಕ್ಗಳಿಂದ ಸರ್ಕಾರ ನಡೆಸಕ್ಕಾಗೋದಿಲ್ಲ. ಸೊ ಹಂಗಾಗಿ ಹಾಸನ ಜಿಲ್ಲೆಯ ಕಾರ್ಮಿಕರ ಪ್ರಶ್ನೆಗಳ ಬಗ್ಗೆ ಕಾರ್ಮಿಕ ಇಲಾಖೆನೂ ಕೂಡ ಗಮನ ಹರಿಸ್ತಾ ಇಲ್ಲ, ಮತ್ತೆ ಜಿಲ್ಲಾಡಳಿತ ಕೂಡ ಗಮನ ಹರಿಸೋದಿಲ್ಲ. ಮತ್ತೆ ಸ್ವತಃ ಕಾರ್ಮಿಕ ಸಚಿವರು ಬಂದಾಗ ಅವರು ಕೂತ್ ಮಾತಾಡ್ತಾರೆ ಅಂದ್ರೆ ಅವರು ಕೂಡ ಮಾತಾಡ್ತಾ ಇರಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಇದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಇದು ನಾನು ಕೇಳೋ ಪ್ರಶ್ನೆ.
ಸರ್, ಈಗ ನಿಮಗೆ ನೀವು ಮೊದಲೇ ಹೇಳಿದ್ರಿ ಹನ್ನೆರಡುವರೆಗೆ ನಿಮಗೆ ಆಹ್ವಾನ ಬಂತು.
ಹನ್ನೆರಡುವರೆಗೆ ಆಹ್ವಾನ ಬಂತು.
ಹನ್ ಹನ್ನೆರಡುವರೆಗೆ.
ನಿಮಗೆ ಹನ್ನೆರಡುವರೆಗೆ ನೀವು ಸಭೆಗೆ ಬನ್ನಿ ಅಂತ ನಿಮಗೆ ಕಾರ್ಮಿಕ ಮುಖಂಡರಿಗೆಲ್ಲರೂ ಕೂಡ ಆಹ್ವಾನ ಕೊಟ್ಟಿದ್ದು.
ಹೌದು ಹೌದು ಹೌದು.
ಹತ್ತುವರೆಗೆ ಮತ್ತೆ ಅವರು ಸಭೆಯನ್ನು ಪ್ರಾರಂಭ ಮಾಡಿದ್ದಾರೆ ಅಂತ. ಅಕಸ್ಮಾತ್ ಹತ್ತುವರೆಗೆ ಸ್ಟಾರ್ಟ್ ಆಗಿದ್ರು ಕೂಡ ನೀವು ಏನೇನು ಅಲ್ಲಿ ನಿರೀಕ್ಷೆ ಇಟ್ಕೊಂಡು ಹೋಗಿದ್ರಿ, ಯಾವ ಪ್ರಶ್ನೆಗಳನ್ನ ಕೇಳಬೇಕು ಅಂತ?
ಈಗ ಸರ್, ಈಗ ನನಗೆ ಸರ್, ನಾನು ಯೂಶಲಿ ಯಾವುದೇ ಆ ಥರ ಸರ್ಕಾರ ಸಚಿವರು ಬಂದಾಗ ನಾವಾಗಿ ಹೋಗೋದಿಲ್ಲ. ನಮ್ಮ ನನ್ನ ಕೆಲಸದ ನಮ್ಮ ಕೆಲಸದ ರೀತಿ ಏನಾದ್ರು ಇದ್ರಷ್ಟೇ ಅಫಿಷಿಯಲಿ ಹೋಗ್ತೀವಿ ಬಿಟ್ರೆ ಸರ್ ಸಚಿವರೆಲ್ಲ ಬಂದಾಗ ಹೋಗಿ ಮಾತಾಡುವಂಥ ಅಭ್ಯಾಸ ನನಗಿಲ್ಲ. ಯಾವುದೇ ಅಧಿಕಾರಿಗಳು ಬಂದರೂ ಕೂಡ ಅವ್ರ ಹತ್ರಕ್ಕೆ ಹೋಗಿ ಮಾ ಮಾತಾಡ, ನಾವು ಕೆಲಸ ಇದ್ದಾಗ ಹೋರಾಟ ಇದ್ದಾಗ ಮಾತಾಡೋದು ಬಿಟ್ರೆ ಬೇರೆ ಎಲ್ಲ ಸಂದರ್ಭ ಹೋಗುವಂಥ ಪ್ರಶ್ನೆ ನಮಗಿಲ್ಲ. ಸೊ ಇವರು ಅಫಿಷಿಯಲ್ ಮೀಟಿಂಗ್ ನಾನೇನು ಅಂದ್ಕೊಂಡಿದ್ದೆ, ಇಲ್ಲ ಜಿಲ್ಲೆಯ ಕೆಲವು ಪ್ರಶ್ನೆಗಳು ಅಫಿಷಿಯಲಿ ಮಾತಾಡಬೇಕು, ಅವ್ರಿಗೆ ಕೇಳಿ ಸಮಾಲೋಚನಾ ಸಭೆಗೆ ಬನ್ನಿ ಅಂತ ಕಳಿಸಿದ್ರು. ಆ ಸಮಾಲೋಚನಾ ಸಭೆ ಅಂದಾಗಿ ನಾನು ಯೂಶಲಿ ಸಮಾಲೋಚನಾ ಸಭೆ ಅಂದರೆ ಅಲ್ಲಿ ಸಚಿವರು ಇರ್ತಾರೆ, ಕಾರ್ಮಿಕ ಸಂಘದ ಪ್ರತಿನಿಧಿಗಳು ಇರ್ತಾರೆ, ಮಾಲೀಕರು ಇರ್ತಾರೆ, ಅಧಿಕಾರಿಗಳಿರ್ತಾರೆ, ಕೂತು ಸಮಾಧಾನ ಅಜೆಂಡಾ ವೈಸ್ ಡಿಸ್ಕಷನ್ ಇರುತ್ತೆ ಅಂತ ನಾನು ಅನ್ಕೊಂಡೆ. ಸೊ ಅಲ್ಲಿ ನೋಡಿದ್ರೆ ಅದು ಹನ್ನೆರಡುವರೆಗೆ ಹೋದ್ರೆ, ಹನ್ನೆರಡುವರೆಗಲ್ಲ ಹನ್ನೆರಡು ಇಪ್ಪತ್ತೈದಕ್ಕೆ ಒಳಗಡೆ ಹೋದ್ರೆ ಅಲ್ಲೆಲ್ಲ ಜನ ತುಂಬಿದ್ದಾರೆ, ಏನೋ ಮಾತಾಡ್ತಿದ್ದಾರೆ. ಅವ್ರು ಮಾತಾಡಕ್ಕೆ ಮಾತಾಡೋ ಮಾತುಗಳನ್ನ ಸಚಿವರು ಕೇಳಿಸ್ಕೊಳ್ತಾ ಇಲ್ಲ. ಅವ್ರ ಮೇಲೆ ಅವರು ಜೋರ್ ಮಾಡ್ಕೊ, ಏ ಕುತ್ಕೊಳಪ್ಪ ನಂಗೆ ಗೊತ್ತು, ನೀನು ಎಷ್ಟು ಸರಿ ಮಾತಾಡ್ತೀಯ, ನೀನೇ ಯಾಕೆ ಮಾತಾಡ್ತೀಯ ಅಂತ ಅವ್ರನ್ನ ಇದು ಮಾಡಿ ಎದುರಿಸ್ತಾರೆ. ಆಮೇಲೆ ಯಾರೋ ಪ್ರಶ್ನೆ ಕೇಳಿದ್ರೆ ಅಲ್ಲಿ ಲೇಬರ್ ಕಮಿಷನರ್ ಯಾರು ಎದೇಳ್ರಿ ನೀವು ಅಂತ ಹೇಳಿದ್ರು ಅವ್ರಿಗೆ ಬೈತಾರೆ, ಲೇಬರ್ ಆಫೀಸರಿಗೆ ಬೈತಾರೆ. ಸೊ ಇದು ಅಲ್ಲ ಸಮಾಲೋಚನಾ ಸಭೆ ಅಂದ್ರೆ ಅಜೆಂಡಾ ಇಟ್ಬಿಟ್ಟು ಏನ ಯಾವ ಸೆಕ್ಟರ್ ಸಮಸ್ಯೆ ಇದೆ, ಸರ್ಕಾರ ಏನ್ ಮಾಡ್ತಾ ಇದೆ, ಕಟ್ಟಡ ಕಾರ್ಮಿಕರ ಪ್ರಶ್ನೆ ಏನಿದೆ, ಅಥವಾ ತೋಟ ಕಾರ್ಮಿಕರ ಪ್ರಶ್ನೆ ಏನಿದೆ, ಗುತ್ತಿಗೆ ಕಾರ್ಮಿಕರ ಪ್ರಶ್ನೆ ಏನಿದೆ, ಅಥವಾ ಈ ಫ್ಯಾಕ್ಟರಿ ಕಾರ್ಮಿಕರ ಪ್ರಶ್ನೆಗಳೇನಿದೆ, ಅಸಂಘಟಿತ ಕಾರ್ಮಿಕರ ಪ್ರಶ್ನೆಗಳಿದೆ, ಅದ್ರ ಬಗ್ಗೆ ಒನ್ ಬೈ ಒನ್ ಅಜೆಂಡಾ ಚರ್ಚೆ ಮಾಡಬೇಕು. ಸೊ ಅದು ಯಾವುದನ್ನೂ ಚರ್ಚೆ ಮಾಡಿದ್ರೆ ಸುಮ್ಮನೆ ಅವರೇನೋ ಪ್ರಗತಿ ಪರಿಶೀಲನಾ ಸಭೆ ಮಾಡೋ ರಾಜಕೀಯ ಸಭೆ ತರ ಮಾಡ್ಬಿಟ್ರೆ ಅದು ಯಾವುದು ಕೂಡ ಪ್ರಯೋಜನ ಆಗಲ್ಲ. ಅವ್ರು ಹತ್ತುವರೆ ಶುರು ಮಾಡಿದ್ರು, ಈಗ ಆಯ್ತು ಸರ್, ಈಗ ಹನ್ನೆರಡುವರೆಗೆ ಅಂತ ಅಫಿಷಿಯಲ್ ನೋಟಿಸ್ ಕೊಟ್ಮೇಲೆ ಇವ್ರು ಹತ್ತುವರೆಗೆ ಶುರು ಮಾಡ್ಕೊಂಡು ಅಥವಾ ಹನ್ನೊಂದುವರೆಗೆ ಶುರು ಮಾಡ್ಕೊಂಡು ಯಾಕೆ ಮಾಡ್ಬೇಕಂತ ನಮ್ಗೆ ಹೇಳ್ಬೇಕು, ಅಷ್ಟು ಮತ್ತೆ ಹೇಳ ಮತ್ತೆ ಹೇಳ್ಬೇಕು ಅವರು. ಸೊ ಅದೇನು ಹೇಳಿದ್ರೇನೆ ಅವರು ಹನ್ನೆರಡುವರೆಗೆ ಸಭೆ ಮುಗಿಸ್ತಾರೆ, ಮಾತಾಡೋಕ್ಕೆ ಅವಕಾಶ ಕೊಡೋದಿಲ್ಲ. ಸೊ ಕಾರ್ಮಿಕರ ಪ್ರಶ್ನೆ ಕೇಳೋದಿಲ್ಲ ಅವರು. ಸೊ ಹಾಗಾಗಿ ಇದು ಒಂಥರಕ್ಕೆ ಡೆಮೊಕ್ರೆಟಿಕ್ ಆಗಿ ಅಲ್ಲ, ಸಚಿವರು ಡೆಮೊಕ್ರೆಟಿಕ್ ಆಗಿ ಇಲ್ಲ ಅನ್ನೋದು ನೇರವಾಗಿ ಹೇಳ್ತೀವಿ ನಾವು, ಪ್ರಜಾಪ್ರಭುತ್ವ ಪರವಾಗಿ ಇಲ್ಲ ಅವರು.
ಆ, ವಿಜಯ್ ಕುಮಾರ್ ಅವರೇ ನಮಸ್ತೆ. ನಾನು ನಮ್ಮ ಹಾಸನ ಟಿವಿಯಿಂದ ಮಲ್ಲಾಳ ಮೆಹಬೂಬ್ ಮಾತಾಡ್ತಾ ಇದ್ದೀನಿ.
ನಮಸ್ತೆ ನಮಸ್ತೆ.
ಸರ್, ಇಲ್ಲಿ ನಾವು ಒಂದು ವಿಶೇಷ ಚರ್ಚೆಯಲ್ಲಿ ನಮ್ಮ ಜೊತೆ ಒಬ್ಬ ಅತಿಥಿಯಾಗಿ ಭಾಗವಹಿಸಿದ್ದಾರೆ ಧರ್ಮೇಶ್ ಅವರು. ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ಜಿಲ್ಲೆ ಕಂಡಂತಹ ಹಿರಿಯ ಕಾರ್ಮಿಕ ಮುಖಂಡರು.
ಹೌದು ಹೌದು, ಗೊತ್ತು.
ಆ, ಸರ್, ಇವತ್ತು ಸಂತೋಷ್ ಲಾಡ್ ಅವರು ನಮ್ಮ ಹಾಸನ ಜಿಲ್ಲೆಗೆ ಬಂದಿದ್ರು. ಬಂದು ಕಾರ್ಮಿಕರ ಜೊತೆ ಮುಖಂಡರ ಜೊತೆ ಮಾತನಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಆಹ್ವಾನವನ್ನು ಕೊಟ್ಟಿದ್ರು. ಇದು ಒಂಥರ ಒಂದು ವಿಶೇಷ. ಎಷ್ಟೋ ಜನ ಸಚಿವರು ಬರ್ತಾರೆ ಹೋಗ್ತಾರೆ, ಅವರೇನು ಕಾರ್ಮಿಕರ ಜೊತೆ ಬನ್ನಿ ಅಥವಾ ಅವ್ರ ಸಂಬಂಧಪಟ್ಟ ಇಲಾಖೆ ಜೊತೆ ಬನ್ನಿ ಮಾತಾಡೋಣ ಅಂತ ಏನು ಹೇಳೋದಿಲ್ಲ. ಬಹಳ ನಮಗೂ ಕೂಡ ಖುಷಿ ಆಯ್ತು ಬಂದು ಮಾತನಾಡಿದ್ರು ಅಂತ.
ಹೌದು.
ಆ, ಸರ್, ನೀವು ಈ ಸಭೆ ಬಹಳ ಸಕ್ಸಸ್ಫುಲ್ ಆಗಿ ನಡೀತು, ಆ, ಬಹಳ ಚೆನ್ನಾಗಿ ನಡೀತು ಅಂತ ನೀವು ನೀವು ಹೇಳ್ತೀರಿ. ಆದ್ರೆ ನಮ್ಮ ಧರ್ಮೇಶ್ವರ್ ಹೇಳ್ತಾರೆ, ಕಾರ್ಮಿಕ ಮುಖಂಡರು, ಇಲ್ಲ ಸರ್, ಇದರಿಂದ ಏನು ನಮಗೆ ಅಂದ್ರೆ ನಮ್ಮ ಕಾರ್ಮಿಕರಿಗೆ ಏನು ಕೂಡ ಲಾಭ ಆಗ್ಲಿಲ್ಲ, ಬಂದು ಹೋದ್ರು ಸರ್, ಅದೊಂದು ಆ, ಸಭೆ ಅಂತ ಹೇಳ್ತಾರೆ. ಇದು ಸಕ್ಸಸ್ಫುಲ್ ಸಭೆ ಅಂತ ನೀವು ಹೆಂಗ್ ಹೇಳ್ತೀರಾ ಸರ್?
ಸಕ್ಸಸ್ಫುಲ್ ಅಂದ್ರೆ ಅವ್ರ ಅವರು ಜಿಲ್ಲಾ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡಿದ್ದಾರೆ.
ಹಾ ಹಾ
ಹೊರಗಡೆ ಏನ್ ನಡೀತು ನಮ್ಗೆ ಗೊತ್ತಿಲ್ಲ.
ಹಾ ಹಾ
ಈಗ ಐ ಬಂದು ಪ್ರೆಸ್ ಮೀಟ್ ಮಾಡುವಾಗ ಆ, ಎಲ್ಲ ಪ್ರೆಸ್ನವರು ಎಲ್ಲರೂ ಇದ್ರು.
ಹಾ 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 ಹಾ
ಇಲಾಖೆವಾರು ಮೀಟಿಂಗ್ ಜಿಲ್ಲಾ ಪಂಚಾಯತ್ ಒಳಗಡೆ ನಡೆದಿರೋದು ಅಥವಾ ಹೊರಗಡೆ ನಡೆದಿದೆ ಅನ್ನೋದು ಗೊತ್ತಿಲ್ಲ.
ಐ ಬಿಲಿ ಎಲ್ಲ ಪತ್ರಿಕಾ ಮಿತ್ರರು ಎಲ್ಲರೂ ಇದ್ರಲ್ಲ, ಎಲ್ಲರೂ ಇದ್ರು.
ಹಾ ಹಾ
ಅಲ್ಲಿ ಪ್ರೆಸ್ ಮೀಟ್ ನಡೆಯಿತು. ಅವ್ರು ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ಇವರು. ಅವರು ಇಂಟ್ರಡಕ್ಷನ್ ನಡೀತು ತುಂಬಾ.
ಹಾ ಹಾ
ಇಲಾಖೆ ಬಗ್ಗೆ ಹೇಳಿದ್ದಾರೆ.
ಹಾ
ಮತ್ತು ಭರವಸೆ ಇದೆ ನಮ್ಮ ಕಾರ್ಮಿಕ ಇಲಾಖೆ ಸಚಿವರು, ಅವ್ರ ಮೇಲೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಇದೆ, ಸ್ಪಂದಿಸ್ತಾರೆ.
ಹಾ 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 ಹೌದು ವಿಜಯಕುಮಾರ್ ಅವರೇ, ಮತ್ತೆ ಜೊತೆಗೆ ಏನ್ ಗೊತ್ತಾ, ಈಗ ಅಲ್ಲಿ ಜಿಲ್ಲಾ ಪಂಚಾಯತಿಯಲ್ಲೂ ಕೂಡ ಸಭೆ ನಡೀತು, ಐ ಬಿಲೂ ಕೂಡ ಒಂದು ಅವರು ಪತ್ರಿಕಾಗೋಷ್ಠಿ ಮಾಡಿದ್ರು. ಆ ಪತ್ರಿಕಾಗೋಷ್ಠಿ ನೀವು ಕೂಡ ಅಲ್ಲಿ ಇದ್ರೆ, ನಾವು ಕೂಡ ವಿಡಿಯೋದಲ್ಲೆಲ್ಲ ನೋಡ್ದು. ಆದ್ರೆ ಒಬ್ಬ ಜಿಲ್ಲಾ ಮಂತ್ರಿ ಬಂದ ಸಂದರ್ಭದಲ್ಲಿ ಅಲ್ಲಿ ಅವ್ರ ಜೊತೆ ಬೇರೆ ಬೇರೆ ಮಂತ್ರಿಗಳೆಲ್ಲ ಬಂದಾಗ ನಾವು ನೋಡಿದೀವಲ್ಲ, ಎಂ ಪಿ ಇರ್ತಾರೆ, ಲೋಕಲ್ ಎಂ ಎಲ್ ಎ ಶಿವಲಿಂಗೇಗೌಡರು ಕೂಡ ಇರ್ತಾರೆ. ಆದ್ರೆ ಮತ್ತೆ ಬೇರೆ ಜಿಲ್ಲಾಧ್ಯಕ್ಷರಂತೆ, ಮತ್ತೆ ಬೇರೆ ಬೇರೆ ನಿಮ್ಮ ಪಕ್ಷದ ಪ್ರಮುಖರು ಇರ್ತಾ ಇದ್ರು. ಯಾವ ರೀತಿ ಇರಲ್ಲ ಸರ್ ಇವತ್ತು, ಅದು ಹಿಂಗೆ ಏನು ಅಂತ? ಈಗ ಬನವಾಸಿ ರಂಗಸ್ವಾಮಿ ಮತ್ತೆ ದೇವರಾಜೇಗೌಡರು ಹೊರತುಪಡಿಸಿದ್ರೆ, ಬನವಾಸಿ ರಂಗಸ್ವಾಮಿ ಒಬ್ಬ ಪರಾಜಿತ ಅಭ್ಯರ್ಥಿ, ದೇವರಾಜೇಗೌಡರು ಅವರು ಪ್ರಚಾರ ಸಮಿತಿ ಅಧ್ಯಕ್ಷರು. ಹೊರತುಪಡಿಸಿ ಬೇರೆ ಯಾವ ರೀತಿ ಇರಲ್ಲ, ಅದ್ ಯಾಕೆ ಏನು ಅಂತ?
ನಾನು ನಮ್ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿದ್ದೀನಿ, ಜಿಲ್ಲಾಧ್ಯಕ್ಷರು.
ಸರ್, ಈಗ ನಿಮ್ ಜೊತೆ ನಮ್ಮ ಧರ್ಮೇಶ್ ಅವರು ಮಾತಾಡ್ತಾರೆ.
ವಿಜಯಕುಮಾರ್ ನಮಸ್ಕಾರ. ಧರ್ಮೇಶ್
ನಮಸ್ತೆ ನಮಸ್ತೆ, ಹೇಳಿ ಸರ್.
ಈಗ ನೀವು ಕಾಂಗ್ರೆಸ್ನ ಕಾರ್ಮಿಕ ವಿಭಾಗದ ಅಧ್ಯಕ್ಷರಿದ್ದೀರಿ ನೀವು.
ಹೌದು ಹೌದು.
ಎನ್ ಟಿ ಸಿಯ ಅಧ್ಯಕ್ಷರಿದ್ದೀರಿ ನೀವು. ಇವತ್ತಿನ ಕಾರ್ಮಿಕರ ಒಂದು ಸಮಾಲೋಚನಾ ಸಭೆಗೆ, ಈಗ ಸಚಿವರ ನಡೆದ ಸಭೆಗೆ ತಾವು ತಮಗೆ ಆಹ್ವಾನ ಇರಲಿಲ್ವಾ?
ನಮಗೆ ಇತ್ತು. ನಮಗೆ ಅಲ್ಲಿಂದ ನಮ್ಮ ರಾಜ್ಯಾಧ್ಯಕ್ಷರು ಪುಟ್ಟಮ್ಮಗೌಡರು ನಮಗೆ ನಿನ್ನೆ ಮೊನ್ನೆ ಎಲ್ಲ ಒಂದು ಕಾರ್ಯಾಗಾರ ಇತ್ತು ದಾವಣಗೆರೆಯಲ್ಲಿ.
ಅಫಿಷಿಯಲಿ ಡಿಪಾರ್ಟ್ಮೆಂಟ್ ಇಂದ ಈಗ ನೀವು ಕಾರ್ಮಿಕರ ಪ್ರತಿನಿಧಿಯಾಗಿ, ಕಾರ್ಮಿಕ ಸಂಘಟನೆ ಮುಖ್ಯಸ್ಥರಾಗಿ ನೀವು ಇರಬೇಕಿತ್ತಲ್ಲ ಅಲ್ಲಿ.
ಹೌದೌದು.
ನಿಮಗೆ ಆಹ್ವಾನ ಕೊಟ್ಟರು ಅವರು ಇಲಾಖೆಯಿಂದ?
ಇಲಾಖೆಯಿಂದ ಇಲ್ಲ.
ಈಗ ಸಮಸ್ಯೆ ಏನಾಯ್ತು ಅಂದ್ರೆ, ಈಗ ನಾನು ಅದಕ್ಕೆ ಹೋಗಿದ್ದೆ ಆ ಸಭೆಗೆ.
ಹೌದು.
ಆಯ್ತಾ, ನನಗೆ ಆಹ್ವಾನ ಮಾಡಿದ್ದು ಹನ್ನೆರಡುವರೆಗೆ. ಆದ್ರೆ ಹನ್ನೆರಡುವರೆಗಿನ ಮುಂಚೆನೆ ಅವ್ರು ಹತ್ತುವರೆಗಿನ ಸಭೆ ಶುರು ಮಾಡ್ಕೊಂಡಿದ್ದಾರೆ. ಅಲ್ಲಿ ಅಫಿಷಿಯಲಿ ಏನು ಅಲ್ಲಿ ಅಜೆಂಡಾ ಇರ್ಲಿಲ್ಲ. ಅಲ್ಲಿ ಗುಂಪಾಗಿ ಸೇರ್ಕೊಂಡು ಎಲ್ಲಾ ಜನ ಸೇರ್ಕೊಂಡು ಬಾಯಿ ಬಂದಂಗೆ ಯಾರೋ ಮಾತಾಡ್ತಿದ್ರು. ಆಯ್ತಾ, ಯಾರ ಮಾತನ್ನು ಸಚಿವರು ಕೇಳಕ್ ತಯಾರಿರ್ಲಿಲ್ಲ, ಪೂರ್ಣ ಕೇಳಕ್ ತಯಾರಿರ್ಲಿಲ್ಲ ಅವರು. ಅವ್ರ ಅವ್ರ ಅನ್ಸ ಅವ್ರು ಹೇಳ್ಬೇಕು, ಅವ್ರು ಹೇಳ್ಕೊಂಡು ಹೋಗ್ತಿದ್ರು. ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಸಮಾಲೋಚನಾ ಸಭೆ ಅಂತ ಅಂದಾಗ ನಿರ್ದಿಷ್ಟವಾಗಿ ನೋಂದಾಯಿತ ಕಾರ್ಮಿಕ ಸಂಘಟನೆಗಳ ಮುಖಂಡರನ್ನ ಮತ್ತೆ ಕಾರ್ಮಿಕ ಪ್ರತಿನಿಧಿಗಳನ್ನ, ಮಾಲೀಕರನ್ನ, ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ ಕೂರಿಸಿ ಅಜೆಂಡಾವರು ಮಾತಾಡಕ್ ಸಾಧ್ಯ ಆಗಬೇಕು. ಆ ತರ ಸಭೆ ಆಗ್ಲಿಲ್ಲ. ಹಾಗೆ ಆ ತರ ಸಭೆ ಆಗದೆ ಇರೋದ್ರಿಂದ ಈ ಜಿಲ್ಲೆಯ ಕಾರ್ಮಿಕರ ಬಗ್ಗೆ ನಿಜವಾದ ಚರ್ಚೆಗಳು ಆಗ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಹೌದು, ಖಂಡಿತ. ಅದು ಇಲಾಖೆಯವರು ಅದನ್ನ ಈ ಸಂಘಟನೆಯವ್ರನ್ನೆಲ್ಲ ಮಾಹಿತಿ ಕಲೆ ಹಾಕಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು.
ಅದನ್ನ ಈಗ ನೀವು ಒಂದು ಆಡಳಿತ ಪಕ್ಷದ ಕಾರ್ಮಿಕ ಸಂಘದ ಮುಖಂಡರಾಗಿ ನಿಮಗೆ ಆಹ್ವಾನ ಕೊಟ್ಟಿಲ್ಲ ಅಂದ್ರೆ, ನೀವೇ ಅಲ್ಲಿ ಹೋಗಿಲ್ಲ ಅಂತಂದ್ರೆ ಹೇಗೆ ಮತ್ತೆ ಕಾರ್ಮಿಕರನ್ನ, ಜಿಲ್ಲಾ ಕಾರ್ಮಿಕರನ್ನ
ನಾನು ಇಲ್ಲಿ ಹೋಗಿದ್ದೆ, ನಾನು I ಬಿಗೆ ಬಂದ್ರಲ್ಲ, I B
ಅಲ್ಲ, ಐ ಬಂದು ನೀವು ಪಕ್ಷದ ಕಾರ್ಯಕರ್ತರಾಗಿ ಹೋಗಿ ಮಾತಾಡೋದು ಬೇರೆ, ಅದು ಬೇರೆ.
ಹಾ ಹೋಗಿದ್ದೀನಿ. ಹಾಗೆ ಹಾಗೆ ಹಾಗೆ
ಆದ್ರೆ ನೀವು ಅಫಿಷಿಯಲ್ ಆಗಿ ಕಾರ್ಮಿಕ ಸಮಾಲೋಚನಾ ಸಭೆಗೆ ನೀವು I N T C ಮುಖಂಡರಾಗಿ ನೀವು ಬರ್ಬೇಕಲ್ಲ ಅಲ್ಲಿಗೆ.
ಹೌದು ಹೌದು.
ಅಂದ್ರೆ ಸರ್, ನಿಮ್ಗೆ ನಿಮ್ಗೇನೆ ಇಲ್ಲ, ನಿಮ್ಗೆ ಇದ್ರ ಬಗ್ಗೆ ಅರಿವಿತ್ತ ಸರ್? ಮಾಹಿತಿ ಇತ್ತಾ ಈ ತರ ಸಭೆ ನಡೀತಾ ಇದೆ ಜಿಲ್ಲಾ ಪಂಚಾಯತಿಯಲ್ಲಿ, ಎಲ್ಲ ಕಾರ್ಮಿಕ ಮುಖಂಡರಿಗೆ ಕರೆದಿದ್ದಾರೆ ಅಂತ?
ಈ ರೈಟ್ ರೋಡ್ ಇತ್ತು. ಹಾ ಅಲ್ಲ, ಮುಖಂಡ್ರ ಅದೇ ಸಭೆ ಮಂತ್ರಿಗಳು ಬರ್ತಾರೆ ಅನ್ನೋದೆಲ್ಲ ಗೊತ್ತಿತ್ತು, ಮಾಹಿತಿ ಇತ್ತು, ನಾವು ಬಂದ್ವಿ.
ಅಲ್ಲ, ಜಿಲ್ಲಾ ಪಂಚಾಯತಿಯಲ್ಲಿ ಕಾರ್ಮಿಕರ ಮುಖಂಡರ ಸಭೆ ಕರೆದಿದ್ದಾರೆ ಅನ್ನೋ ಮಾಹಿತಿ ನಿಮ್ಗೆ ಏನಾರು ಇತ್ತಾ?
ಜಿಲ್ಲಾ ಪಂಚಾಯತ್ ಇಲ್ಲ, ಅದು ಅಫಿಷಿಯಲ್ ಮೀಟಿಂಗ್ ಅಂತ ನಾವು ಅಲ್ಲಿ ಹೋಗ್ಲಿಲ್ಲ. ಅಫಿಷಿಯಲ್ ಇಲಾಖೆವಾರು ಸಭೆ ಅಂತ ಹೇಳಿ ಇಲಾಖೆದು ಅಂತ ನಾವ್ ಯಾರು ಹೋಗಿಲ್ಲ ಅಲ್ಲಿ.
ಯಾಕಂತಂದ್ರೆ ಈಗ ಕಾರ್ಮಿಕರ ಅಲ್ಲ, ಈಗ ಯಾಕೆ ಗೊತ್ತಾ ಸರ್, ಈಗ ಕಾಂಗ್ರೆಸ್ ಪಕ್ಷನೇ ಒಂದು ಕಾರ್ಮಿಕರ ಘಟಕ ಅಂತ ಮಾಡಿದೆ.
ಹ್ಮ್ ಹೌದು.
ಆ, ಇಡೀ ಕಾರ್ಮಿಕರ ಸಮಸ್ಯೆಗಳನ್ನ ಆಲಿಸೋದಿಕ್ಕೆ, ಬೆಳಕು ಚೆಲ್ಲೋದಿಕ್ಕೆ ನಿಮ್ ನಿಮ್ಮ ನಿಮ್ಮ ಮುಖಾಂತರನೇ ಮಾಡ್ಕೊಳ್ಳೋಣ ಅಂತ.
ಹ್ಮ್
ಯಾಕಂದ್ರೆ ಕಾರ್ಮಿಕರ ಇಲಾಖೆ ಒಳಗಡೆ ಕಾರ್ಮಿಕರಿಗೆ ಬಹಳಷ್ಟು ಸ್ಕೀಮ್ಗಳೆಲ್ಲ ಇದಾವೆ.
ಹೌದೌದು.
ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಸಮಸ್ಯೆಗಳಿದ್ರೆ ಚರ್ಚೆ ಮಾಡೋಣ ಅಂತ ಹೇಳಿ ಏನಾದ್ರು ಕರೆದ ಸಭೆಗೆ ನಿಮ್ಮನ್ನೇ ಅವರು ಕೈ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ಒಂದು ಸರಿಯಾದ ಕ್ರಮ ಅಲ್ಲ ಅನ್ಸುತ್ತೆ ನನಗೆ.
ಓಕೆ ವಿಜಯಕುಮಾರ್ ಅವರೇ, ತುಂಬಾ ಧನ್ಯವಾದಗಳು ನಿಮಗೆ.
ಸರಿ ಸರಿ.
ಕೈಮರೆ, ನಮ್ಮ ಹಾಸನ ಟಿವಿಗೆ ಸ್ವಾಗತ. ತಾವು ಹಾಸನ ಜಿಲ್ಲಾ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಕೂಡ ಆಗಿದ್ದೀರಿ,
ಹಾಸನ್ ಸಿಟಿ
ಹಾಸನ್ ಸಿಟಿ ಅಧ್ಯಕ್ಷರಾಗಿದ್ದೀರಿ. ನಿನ್ನೆ ನಿನ್ನೆ ಒಂದು ಸಭೆ ಏನ್ ನಡೀತು, ಸಂತೋಷ್ ಲಾಡ್ ಅವರ ಸಭೆಗೆ ತಾವೇ ಎಲ್ಲರೂ ಕೂಡ ಆಹ್ವಾನ ಎಲ್ಲ ಕೊಟ್ಟಿದ್ರಿ, ನನ್ನ ವಾಟ್ಸ್ಆಪ್ ಅಲ್ಲೆಲ್ಲ ನೋಡ್ದು. ಸರ್, ನಿನ್ನೆ ಸಭೆ ಒಳಗಡೆ ಈಗ ಎಂ ಎಲ್ ಎ ಅವರು ಆ ಸಭೆಗೆ ಭಾಗವಹಿಸಿಲ್ಲ, ಎಂ ಪಿ ಅವರು ಕೂಡ ಆ ಸಭೆ ಒಳಗಡೆ ಭಾಗವಹಿಸಿಲ್ಲ, ಮತ್ತೆ ನಿಮ್ಮ ಜಿಲ್ಲೆಯ ಕಾಂಗ್ರೆಸ್ಸಿನ ಅನೇಕ ಹಿರಿಯ ಮುಖಂಡರು ಕೂಡ ಭಾಗವಹಿಸಿಲ್ಲ ಅಂತ ಕಂಡುಬಂತು.
ಹಾ,
ಯಾಕೆ ರೀತಿ ಆಯ್ತು?
ಅದು ಇನ್ನೊಂದ್ ಮೀಟಿಂಗ್ ಇತ್ತು ಅದ್ರಲ್ಲಿ.
ಹಾ ಹಾ
ಅದು ಕಾಂಗ್ರೆಸ್ ಆಫೀಸ್ ನೂರ್ ಆಫೀಸ್ ಮಾಡ್ಬೇಕಂತ ಅದೊಂದು ಮುಖಂಡರುಗಳು ಬಂದಿದ್ರು, ಅದ್ರ ಕಮಿಟಿ ಅಧ್ಯಕ್ಷರು ಎಲ್ಲ ಬಂದಿದ್ರು.
ಹಾ
ಆ ಕಮಿಟಿಗೆಲ್ಲ ನಮ್ ಬ್ಲಾಕ್ ಅಧ್ಯಕ್ಷರುಗಳಿಗೆ, ಡಿಸ್ಟಿಕ್ ಎಲ್ಲಾ ಬ್ಲಾಕ್ ಅಧ್ಯಕ್ಷರಿಗೂ ಕರೆದಿದ್ರು ಆ ಮೀಟಿಂಗಿಗೆ.
ಹಾ ಅಲ್ಲ, ಯಾಕೆಂದ್ರೆ ಈಗ ನಾವು ನೋಡಿದ ಹಾಗೆ ಒಬ್ಬ ಜಿಲ್ಲೆಗೆ ಒಬ್ಬ ಮಂತ್ರಿಗಳು ಬಂದಾಗ ಸಾಮಾನ್ಯವಾಗಿ ಇಡೀ ಕಾಂಗ್ರೆಸ್ಸಿನ ಎಲ್ಲ ನಾಯಕರುಗಳು ಇರ್ತಾರೆ, ಮತ್ತೆ ಮುಖ್ಯವಾಗಿ ಅವರು ಕಾರ್ಮಿಕ ಸಚಿವರು. ಕಾರ್ಮಿಕರ ಸಚಿವರು ಬಂದಾಗ ಕಾರ್ಮಿಕರ ಸಮಸ್ಯೆಗಳು ಬಹಳ ಇರ್ತವೆ, ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಲ್ಲ ನಮ್ಮ ಜಿಲ್ಲೆ ಒಳಗಡೆ ಇಂತಿಂತ ಸಮಸ್ಯೆಗಳಿದಾವೆ.
ಹೌದಾ, ಆ ಉದ್ದೇಶಕ್ಕೆ ನಿನ್ನೆ ಅವ್ರು ಬಂದಿದ್ದು ಅರ್ಕಲ್ಗೂಡ್ಗೆ ಹೋಗಕ್ ಇದು ಬಂದಿದ್ದವ್ರು ಅರ್ಕಲ್ಗೂಡ್ಗೆ, ಅದು ಕ್ರಿಕೆಟ್ ಏನೋ ಟೂರ್ನಿಮೆಂಟ್ ಇತ್ತಲ್ಲ ಇವತ್ತು ಅವ್ರದ್ದು ಸಭೆ ಇವತ್ತಿತ್ತಿದ್ದು ಇವತ್ತಿತ್ತಿದ್ದು ಹೌದು
ಹಾ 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 ಅಲ್ಲ, ಇವತ್ತು ಕೂಡ ಜಿಲ್ಲಾ ಪಂಚಾಯತಿ ಒಳಗಡೆ ಸಭೆ ಇತ್ತಲ್ಲ ಅವ್ರದ್ದು, ಅಫಿಷಿಯಲ್ ಸಭೆ ಇತ್ತಲ್ಲ. ಅಲ್ಲ, ಅವರಿಗೆ ಮನವರಿಕೆ ಮಾಡಿಕೊಡುವಂತಹ ಕೆಲಸನ ಜಿಲ್ಲಾ ಕಾಂಗ್ರೆಸ್ ಆಫೀಸ್ ಒಳಗಡೆ ಆಗಬೇಕಾಯ್ತು. ಅಲ್ಲಿಗೆ ಶಾಸಕ ಶಿವಲಿಂಗೇಗೌಡರು ಬಂದು ಹೇಳ್ಬೇಕಾಯ್ತು, ಎಂ ಪಿ ಅವರು ಕೂಡ ಬಂದು ನಮ್ಮ ಜಿಲ್ಲೆ ಸಮಸ್ಯೆಗಳು ಹೆಂಗಿದ್ದಾವೆ, ನಾಳೆ ಸಮಸ್ಯೆ ಬಗ್ಗೆ ಮಾತಾಡಿ, ಅಥವಾ ಈ ತರ ಏನೋ ಒಂದು ಪ್ರಕ್ರಿಯೆ ನಡಿಬೇಕಾಯ್ತಲ್ಲ, ಆ ತರ ನಡೆದೇ ಇರೋದಕ್ಕೆ.
ಆಗಿತ್ತು. ಈಗ ಎಂ ಪಿನೋ ಯಾವ್ದೋ ಒಂದ್ ಮೀಟಿಂಗ್ ಅಲ್ಲಿ ಇದ್ರು, ಶಿವಲಿಂಗೇಗೌಡರು ನಮಗೆ ಮೆಸೇಜ್ ಸಿಕ್ಕಿಲ್ಲ. ಎಂ ಪಿ ಅದೊಂದು ಮುಗಿಸಿ ನಾನ್ ನಾಳೆ ಭೇಟಿ ಆಗ್ತೀನಿ ಅಂತ ಎಂ ಪಿ ಸಾಹೇಬ್ರು ಹೇಳಿದ್ರು.
ಇವತ್ತು ಕೂಡ ಭೇಟಿ ಆಗಿಲ್ಲ ಅವರು.
ಇವತ್ತಾಗಿಲ್ವಾ? ಇವತ್ ನಾನು ಇದ್ದಿಲ್ಲ. ನಾನು ಒಂದು ನಮ್ ಗುರುಗಳ ಆಶ್ರಮದೊಂದು ಸರ್ವೆ ಇತ್ತು, ಗೌರ್ಮೆಂಟ್ ಸರ್ವೆ ಇತ್ತು. ಇವತ್ತದು ಅಲ್ಲಿಗೆ ಹೋಗ್ಲೇಬೇಕಾಯ್ತು.
ಭಾಗವಹಿಸಿದ್ದೀರಿ, ನಿಮ್ಮ ನಾಲೆಜ್ಗೆ ಸಂಬಂಧಪಟ್ಟಂತೆ ನೀವು ಅವರಿಗೆ ಸಂತೋಷ್ ಅವರಿಗೆ ವಿಚಾರವನ್ನು ಕೂಡ ಮುಟ್ಟಿಸಿದಿರಿ, ಒಳ್ಳೇದು. ನೀವು ಒಬ್ಬ ಬ್ಲಾಕ್ ಸಿಟಿ ಅಧ್ಯಕ್ಷರಾಗಿ ಏನ್ ಮಾಡ್ಬೇಕು ಅದು ನೀವು ಮಾಡಿದಿರಿ. ಫಹೀಮ್ ಅವ್ರ ಬಗ್ಗೆ ಏನೂ ಇಲ್ಲ. ಆದ್ರೆ ನಿಮ್ ಕೆಲಸನೇ ಒಬ್ಬ ಶಾಸಕರಾಗಿ ಶಿವಲಿಂಗೇಗೌಡ ಮಾಡೋದು, ಎಂ ಪಿ ಆಗಿ ಶ್ರೇಯಸ್ ಪಟೇಲ್ ಮಾಡ್ಬೇಕಾಗಿತ್ತು, ಮತ್ತೆ ಬೇರೆ ಬೇರೆಯವರು ನಿಮ್ಮ
ಭೇಟಿ ಆಗಿದ್ದಾರೆ, ಎಂ ಪಿ ಭೇಟಿ ಆಗಿದ್ದಾರೆ, ಎಂ ಪಿ ಅರ್ಕಲ್ಗೂಡಲ್ಲಿ ಭೇಟಿ ಆಗಿದ್ದಾರೆ. ಭೇಟಿಯಾಗಿ ನಾನು ವಾಟ್ಸ್ಆಪ್ ಅಲ್ಲೆಲ್ಲ ಮೆಸೇಜ್ ನೋಡಿದೀನಿ, ಫೋಟೋನು ನೋಡಿದೀನಿ. ಎಂ ಪಿ ಭೇಟಿ ಆಗಿದ್ದಾರೆ. ಶಿವಲಿಂಗೇಗೌಡರು ಮೆಸೇಜ್ ನಮಗ್ ಬಂದಿಲ್ಲ.
ಆಯ್ತು ಕೈ ಮರ, ನಿಮ್ ಜೊತೆ ಈಗ ಧರ್ಮೇಶ್ವರ್ ಮಾತಾಡ್ತಾರೆ.
ಆಯ್ತು.
ಈಗ ಕೈಮರ ನಮಸ್ಕಾರ, ಧರ್ಮೇಶ್
ನಮಸ್ತೆ ಸರ್. ಗೊತ್ತಾಯ್ತು.
ಈಗ ಇವತ್ತು ಕಾರ್ಮಿಕ ಸಚಿವರ ಒಂದು ಸಮಾಲೋಚನಾ ಸಭೆ ಇತ್ತು.
ಹೌದು,
ಸಭೆ ಇದೆ ಅನ್ನೋದು ಒಂದು ವಾರದ ಮುಂಚೆ ನಮಗೆ ಆಹ್ವಾನ ಪತ್ರಿಕೆಯನ್ನು ಕೂಡ ಕಳಿಸಿದ್ರು ಕಾರ್ಮಿಕ ಇಲಾಖೆಯವರು. ಅಂದ್ರೆ ಇದು ಮೊದಲೇನೆ ಪೂರ್ವ ನಿಗದಿತ ಸಭೆ ಅನ್ನೋದು ಅರ್ಥ. ಇವತ್ತು ದಿಢೀರ್ ಅಂತ ಮಾಡಿರೋ ಸಭೆ ಅಲ್ಲ ಇದು, ಸಭೆ. ಆದ್ರೆ ಆ ಸಭೆಯಲ್ಲಿ ಒಂದು ಹನ್ನೆರಡುವರೆಗೆ ಅವರು ಸಭೆ ಕರೆದಿದ್ದು, ಅದಕ್ಕಿಂತ ಮುಂಚೆನೆ ಅವರು ಸಭೆ ಮಾಡಿ ಮುಗಿಸಿ ಹೋದ್ರು.
ಹನ್ನೆರಡುವರೆಗೆ ಅಂತ ನಮಗೂ ಹೇಳಿತ್ತು.
ಹಾ, ನಿಮಗೂ ಹನ್ನೆರಡು ಅಂತ ಹೇಳಿದ್ರಲ್ವಾ? ಹನ್ನೆರಡುವರೆ ಸಭೆ ಮುಗಿಸಿದ್ರು. ಅಲ್ಲಿ ಕಾರ್ಮಿಕರ ಬಗ್ಗೆ ನಿರ್ದಿಷ್ಟವಾಗಿ ಒಂದು ಅಜೆಂಡಾ ಇಟ್ಕೊಂಡು ಏನು ಕೂಡ ಚರ್ಚೆ ಆಗ್ಲಿಲ್ಲ. ನಾನೇ ಆ ಸಭೆಗೆ ಹೋಗಿದ್ದೆ. ಆ ಸಮಂಜಸವಾದ ಉತ್ತರನೂ ಕೂಡ ಸಿಗ್ಲಿಲ್ಲ, ಕಾರ್ಮಿಕರಿಗೆ ಯಾವ್ದು ಕೂಡ ಸಿಗ್ಲಿಲ್ಲ. ಸೊ ನಮ್ಮ ಪ್ರಶ್ನೆ ಅಂದ್ರೆ, ಈಗ ಒಂದು ಆಡಳಿತ ಪಕ್ಷದ ಮುಖಂಡಗಳಾಗಿ ಕಾರ್ಯಕರ್ತರಾಗಿ ನೀವು ಈಗ ಕಾರ್ಮಿಕರ ಸಚಿವರು ಬರ್ತಾರೆ ಅಂತ ಅಂದಾಗ ಕಾರ್ಮಿಕರ ಪ್ರಶ್ನೆಗಳನ್ನ ಸಮರ್ಥವಾಗಿ ಅಲ್ಲಿ ಇರ್ತಕ್ಕಂತ ಕೆಲಸಗಳನ್ನ ಮಾಡ್ಬೇಕು. ಈಗ ನಿಮ್ಮ ನಿಮ್ಮ ಪಕ್ಷದ ಕಾರ್ಮಿಕ ವಿಭಾಗದ ಅಧ್ಯಕ್ಷರಿಗೆ ಸಭೆಗೆ ಆಹ್ವಾನ ಹೋಗಿಲ್ಲ, ಅವರೇ ಬಂದಿಲ್ಲ. ವಿಜಯ್ ಕುಮಾರ್ ಅವರೇ ಸಭೆಗೆ ಬಂದಿಲ್ಲ. ಮತ್ತೆ ಸ್ಥಳೀಯ ಶಾಸಕರಿರ್ಬೋದು ಅಥವಾ ನಿಮ್ ಕಾಂಗ್ರೆಸ್ ಪಕ್ಷ ಶಾಸಕರಿರ್ಬೋದು, ಸಂಸದರಿರ್ಬೋದು, ಯಾರು ಕೂಡ ಸಭೆ ಕೂಡ ಬಂದಿಲ್ಲ ಅಲ್ಲಿ. ಏನೋ ಅವರು ಒಂದು ಸಮ ಒಂದು ಪ್ರಗತಿ ಪರಿಶೀಲನಾ ಸಭೆ ಅಂತ ಅನ್ನೋ ತರ ಮಾಡಿ ಒಂದಷ್ಟು ಅಹವಾಲುಗಳ ತಗೊಂಡು ಅವ್ರಿಗೊಂದಷ್ಟು ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಒಂದಿನ ಕಾಟಾಚಾರ ಸಭೆ ಮುಗಿಸಂಗ ಆಗಿದೆ. ಸೊ ಇದರಿಂದ ಒಂದೇನಂದ್ರೆ ಇಲ್ಲಿ ಈ ಜಿಲ್ಲೆ ಇರ್ತಕ್ಕಂಥ ಕಾರ್ಮಿಕರಿಗೆ ಯಾವ ಪ್ರಯೋಜನ ಕೂಡ ಆಗೋದಿಲ್ಲ ಇದು. ಮತ್ತೆ ಕಾರ್ಮಿಕರು ಏನು ನಿಮ್ಮ ಪಕ್ಷಕ್ಕೆ ವೋಟ್ ಹಾಕಿದ್ದಾರೆ, ನಿಮ್ಮ ಸರ್ಕಾರ ತರಲಿಕ್ಕೆ ಏನ್ ಪ್ರಯತ್ನ ಪಟ್ಟಿದ್ದಾರೆ. ಸೊ ಅದರಲ್ಲಿ ಕಾರ್ಮಿಕರು ಎಷ್ಟೋ ದೊಡ್ಡ ಸಮಸ್ಯೆ ಇದ್ದಾಗ ಅವರ ಕೂಲಿಯ ಪ್ರಶ್ನೆ ಇದೆ, ಅವರಿಗೆ ಗುತ್ತಿಗೆದಾರರ ಕಿರುಕುಳಗಳಿದಾವೆ, ಮತ್ತೆ ತೋಟ ಕಾರ್ಮಿಕರ ಸಮಸ್ಯೆಗಳಿದಾವೆ, ಆ ಕಟ್ಟಡ ಕಾರ್ಮಿಕರ ಸಮಸ್ಯೆ ಇದೆ. ಅದನ್ನ ಅವರು ಸರಿಯಾಗಿ ಗಮನ ಗಂಭೀರ ಗಮನ ಹರಿಸಲಿಲ್ಲ ಅಂದ್ರೆ ಸೊ ಕಾರ್ಮಿಕರನ್ನ ಕಡೆಗಣಿಸಿದಂಗ ಆಗುತ್ತೆ. ಸೊ ನೀವೊಬ್ಬರು ಪಕ್ಷದ ಮುಖಂಡರಾಗಿ ಕಾರ್ಯಕರ್ತರಾಗಿ ಅಂತ ಗಂಭೀರವಾಗಿ ನೀವು ನೀವು ಸಚಿವ ಗಮನ ತರಬೇಕಾಗುತ್ತೆ. ಇವತ್ತಿನ ಸಭೆ ಖಂಡಿತವಾಗಿ ಸರ್ಕಾರದ ಸಚಿವರು ನಡೆಸ್ತಕ್ಕಂಥ ರೀತಿ ಸಭೆ ಅಲ್ಲ ಅದು. ಏನೋ ಅವರು ಬೆಳಗ್ಗೆ ನಾನು ನಾನು ಗಮನಿಸಿ ನಿನ್ನೆ ಅವ್ರು ಬಂದು ನಿನ್ನೆ ಅರಕಲಗೂಡಿಗೆ ಬಂದಿದ್ದಾರೆ, ನಿನ್ನೆ ಸಭೆ ಮಾಡಿ ಹೋಗಿದ್ದಾರೆ, ವಾಟ್ಸಪ್ ಅಲ್ಲಿ ನೋಡಿದೆ ಅದನ್ನ.
ಹ್ಮ್
ಬೆಳಗ್ಗೆ ಬಂದು ತರಾತುರಿಲಿ ಹನ್ನೆರಡುವರೆ ಕರೆದ ಸಭೆನ ಹನ್ನೊಂದು ಗಂಟೆಗೆ ಪ್ರೀಪೋನ್ ಮಾಡ್ಕೊಂಡು ತರಾತುರಿಲಿ ಮುಗಿಸೋಗುವಂತ ಅರ್ಜೆಂಟ್ ಏನಿತ್ತು ಅವರಿಗೆ? ಪ್ರೆಸ್ ಮೀಟ್ ಮಾಡದೆ ಒಬ್ಬ ಮುಖ್ಯ ಆಗಿದ್ರೆ ಕಾರ್ಮಿಕ ಸಭೆ ಯಾಕೆ ಕರಿಬೇಕು ಅವರು? ಇದನ್ನೆಲ್ಲ ನೀವು ನಿಮ್ಮ ಪಕ್ಷದ ವೇದಿಕೆಗೆ ಚರ್ಚೆ ಮಾಡಬೇಕು ಅನ್ನೋದು ನನ್ನ ಒಂದು ಮನವಿ.
ಸರ್, ಈಗ ಪರಮೇಶ್ವರ, ಈಗ ನಿನ್ನೆ ಅದ್ರ ಬಗ್ಗೆನೇ ಚರ್ಚೆ ಮಾಡಿದ್ವಿ. ಈಗ ಹೇಳದ್ನಲ್ಲ ಮಹಬೂಬ್ ಅವ್ರಿಗೆ, ಅದ್ರ ಬಗ್ಗೆನೇ ಚರ್ಚೆ ಮಾಡಿದ್ವಿ ನಾವು.
ಹ್ಮ್
ಇಲ್ಲಿಂದ ಏನು ತೊಂದರೆ ಇದೆ ಕಾರ್ಮಿಕರಿಗೆ, ನೀವ್ ಹೇಳಿದ್ರಲ್ಲ ಗುತ್ತಿಗೆದಾರರಿಂದ ಇದಾಗ್ತಾ ಇದೆ, ಅದೆಲ್ಲ ನಾವು ಮಾತಾಡಿದ್ವಿ ನಿನ್ನೆನೆ.
ಹ್ಮ್
ಒಂದಿಬ್ರು ಒಂದು ಕಾರ್ಮಿಕರ ಉಪಾಧ್ಯಕ್ಷರು ಬಂದಿದ್ರು, ಅಧ್ಯಕ್ಷರು ನಿನ್ನೆ ಬಂದಿತ್ತಿಲ್ಲ. ಇವತ್ತೇನೋ ಅಧ್ಯಕ್ಷರು ಬಂದ್ ಕೂತಿದ್ರಲ್ಲ ಪ್ರೆಸ್ ಮೀಟ್ ಅಲ್ಲಿ ಇದಾರಲ್ಲ, ನಮ್ ಪಾರ್ಟಿ ಪಾರ್ಟಿ
ಪ್ರೆಸ್ ಮೀಟ್ ಅವರು ಸಭೆಗೆ ಸಮಾವೇಶ ಸಮಾವೇಶ ಸಭೆಗೆ ಬಂದಿಲ್ವಲ್ಲ, ಅದಕ್ಕೆ
ಅಂದ್ರೆ ಸಭೆಗೆ ಸಭೆಗೆ ಅಧಿಕೃತ ಸಭೆಗಿಲ್ಲ ಅವರು, ಬರೀ ಪಾರ್ಟಿಗೋಸ್ಕರ ಬಂದರು.
ಹಾ ಹಾ ಹಾ
ಅವ್ರಿಗೆ ಆಹ್ವಾನ ಇಲ್ವಲ್ಲ.
ಅವ್ರಿಗೆ ಗೊತ್ತು, ಅವರೇ ನನಗ್
ಅದೇ ಕೈಮರೆ ನಿಮ್ಗೂ ಯಾಕೆ ಧರ್ಮೇಶ್ ಅವರ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನೀವೊಂದು ಕಾರ್ಮಿಕರ ಅಂದ್ರೆ ಒಂದು ಶೋಷಿತ ಸಮಾಜ, ಕಾರ್ಮಿಕರ ಸಮಾಜದ ಪ್ರಮುಖರಾಗಿದ್ದೀರಿ.
ಹೌದು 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 ಹೌದು
ಇಲ್ಲಿ ಹೇರಳವಾಗಿ ಸಮಸ್ಯೆಗಳು ಕಾಡ್ತಾ ಇರೋದೇ ಈಗ ವರ್ಕ್ಶಾಪ್ ಗಳಿಂದ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ಕೆಲಸ ಕಾರ್ಯಗಳು ಮಾಡೋದಾಗಿರ್ಬೋದು, ಮತ್ತೆ ಲೇಬರ್ ಕಾರ್ಡ್ಗಳ ಸಮಸ್ಯೆನಾಗಿರ್ಬೋದು. ಇದರಿಂದ ಬೆನಿಫಿಟ್ ಹೆಚ್ಚು ಪಡ್ಕೋಬೇಕು, ಯಾಕೆಂದ್ರೆ ಆರ್ಥಿಕವಾಗಿ ಹಿಂದುಳಿದ ಸಮಾಜಕ್ಕೆ ಸಿಗ್ಬೇಕು.
ಸರ್, ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರು ನಿನ್ನೆ ಅವರು.
ಆದ್ರೆ ಇಲ್ಲಿ ಸಭೆ ಒಳಗಡೆ ಏನು ಆತರ ಅಂತ ಏನು ನಮ್ಗೆ.
ಸಭೆದು ಮಾಹಿತಿನೂ ತಗೋತೀವಿ ಅಂತ.
ಓಕೆ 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 ಸೈಮ್ ಅವರೇ, ಬಹಳಷ್ಟು ಮಾತಾಡಿದೀರಾ.
ಅದೇ ಕೈಯವರು ಕೂಡ ಅವರು ಕಾಂಗ್ರೆಸ್ಸಿನ ಒಂದು ಜವಾಬ್ದಾರಿ ಇರೋರು.
ಸರ್, ಇಲ್ಲಿ ಪ್ರಶ್ನೆ ಇರೋದು ಕಾಂಗ್ರೆಸ್ಸು ಅನ್ನೋ ಪ್ರಶ್ನೆ ಅಲ್ಲ, ಇಲ್ಲಿ ಇದು ಸರ್ಕಾರ. ಸರ್ಕಾರ ಯಾವತ್ತೂ ಕೂಡ ಜನರನ್ನ ರಕ್ಷಣೆ ಮಾಡತಕ್ಕಂಥ ಹೊಣೆ ಇರುತ್ತೆ. ಸರ್ಕಾರದ ಜನರ ಕೆಲಸ ಮಾಡೋದಕ್ಕೆ, ಸಚಿವರಿರೋದು ಕೂಡ ಜನರ ಕೆಲಸ ಮಾಡೋಕ್ಕೆ, ಎಮ್ ಎಲ್ ಎ ಇರೋದು ಕೂಡ ಜನರ ಕೆಲಸ ಮಾಡೋಕ್ಕೆ, ಜನರ ಸಮಸ್ಯೆಗಳನ್ನ ಆಲಿಸ್ಬೇಕು ಅವರು, ಅದಕ್ಕೆ ಸಮಯ ಕೊಡಬೇಕು. ಅವ್ರು ಯಾವುದೋ ತುರ್ತು ಕೆಲಸಗಳು ಇಟ್ಕೊಂಡು ಸಭೆ ನಿಗದಿ ಮಾಡೋ ಸಭೆಗಳಲ್ಲ. ಮತ್ತೆ ಸಭೆಗಳನ್ನ ನಡೆಸಬೇಕಾದ್ರೆ ಅಜೆಂಡಾ ಇಟ್ಕೊಂಡು, ಕಾರ್ಯಸೂಚಿ ಇಟ್ಕೊಂಡು ಕರೆಕ್ಟಾಗಿ ಕೆಲಸ ಮಾಡುವಂಥದ್ದು, ಸಂಬಂಧಪಟ್ಟಂತೆ ಕೇಳಬೇಕು. ನನಗೆ ಒಂದು ವಾರದ ಮುಂಚೆ ಮುಂಚೆನೇ ಇನ್ವಿಟೇಷನ್ ಕಳಿಸಿದ್ದಾರೆ, ಸಭೆ ಇದೆ ಅಂತ ಅಂದ್ಬಿಟ್ಟು ತಯಾರಿ ಮಾಡ್ಕೋಬೇಕಲ್ವಾ, ತಯಾರಿ ಮಾಡ್ಕೋಬೇಕು ಅದಕ್ಕೆ.
ಹೌದು ಹೌದು
ಮತ್ತೆ ಇನ್ನೊಂದು, ಅದನ್ನ ಹನ್ನೆರಡುವರೆ ಕರೆದವ್ರೆ ಹನ್ನೆ ಇವ್ರು ಮುಂಚೆನೆ ಯಾಕೆ ಸಭೆ ಅವರು ಕೂಡ ಹನ್ನೆರಡು ಕರೆದ್ರೆ ಅವರು ಅವರು ಅದೇ ಮಾತಿ ಮಾಹಿತಿ ಹೇಳ್ತಾರೆ.
ಹೌದು ಹೌದು
ಸೊ ಹನ್ನೆರಡುವರೆ ಕರೆದ್ರೆ ಸಭೆನ ಇವರು ಹತ್ತುವರೆಗೆ ಅಥವಾ ಹನ್ನೊಂದುವರೆಗೆ ಮಾಡುವಂತ ಅಗತ್ಯ ಏನಿತ್ತು? ಇವರು ಹನ್ನೆರಡು ಹನ್ನೆರಡುವರೆ ಪ್ರೆಸ್ ಮೀಟ್ ಹೋಗ್ಬೇಕು ಅಂತ ಯಾಕೆ ಹೋಗ್ಬೇಕು ಅವರು? ಮೊದಲು ನಮ್ ನಮಗೆ ಹೇಳ್ಬೇಕಲ್ಲ. ಅದ್ರ ಅರ್ಥ ಏನಂದ್ರೆ, ಏನೋ ಸಭೆ ಮಾಡಬೇಕು, ಸಭೆ ಮಾಡಿದ್ಲೆ ಕಣ್ಣೋರ್ಸ್ ಹೋಗ್ಬೇಕು ಅನ್ನೋದು ಬಿಟ್ರೆ ಬೇರೆನಲ್ಲ, ಇದರಿಂದ ಯಾವ ಇದು ಆಗಲ್ಲ ಅನ್ನೋದಷ್ಟೇ. ಅದನ್ನ ಅದನ್ನ ಮಂತ್ರಿಗಳು ಅರ್ಥ ಮಾಡ್ಕೋಬೇಕು, ಸರ್ಕಾರನೂ ಅರ್ಥ ಮಾಡ್ಕೋಬೇಕು, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮುಖಂಡರು ಅರ್ಥ ಮಾಡ್ಕೋಬೇಕು, ಕಾರ್ಮಿಕರು ಮೊದಲು ಅರ್ಥ ಮಾಡ್ಕೋಬೇಕು.
ಹೌದು. ಇಲ್ಲಿವರೆಗೆ ಧರ್ಮೇಶ್ ಅವರೇ ಬಹಳಷ್ಟು ನಮ್ಮ ಜೊತೆ ಚರ್ಚೆ ಮಾಡಿದ್ರಿ. ಮತ್ತೆ ಇಂತಹ ಸಭೆಗಳು ನಡಿಬೇಕು. ಸಂತೋಷ್ ಲಾಡ್ ನಾವು ಈಗ ಮಾಧ್ಯಮದಲ್ಲಿ ನೋಡಿದ ಹಾಗೆ, ಅವರ ಮಾತು ಎಲ್ಲವೂ ನೋಡಿದ ಹಾಗೆ ಬಹಳ ಚುರುಕಾಗಿ ಕೆಲಸ ಮಾಡುವಂತ ಒಬ್ಬ ಕಾರ್ಮಿಕ ಸಚಿವರಾಗಿದ್ದಾರೆ. ಕಳೆದ ಹನ್ನೊಂದು ವರ್ಷಗಳಿಂದ ಒಂದೇ ಇಲಾಖೆ ಒಳಗಡೆ ಕೂಡ ಹಿಂದಿನೂ ಕೂಡ ಕೆಲಸ ಮಾಡಿದಾರೆ ಅವರು, ಮಾಡ್ತಾ ಇದ್ದೀವಿ ಅಂತಲೂ ಕೂಡ ಅವರು ಹೇಳ್ತಾ ಇದ್ದಾರೆ. ಇಂತಹ ಒಂದು ಕಾರ್ಮಿಕ ಒಂದು ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತ ಜವಾಬ್ದಾರಿಯತ್ತ ಒಬ್ಬ ಮಂತ್ರಿ ಬಂದಾಗ ಅದಕ್ಕೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ಪಕ್ಷದ ಒಳಗಡೆ ಇರುವಂತಹ ಹಿರಿಯರಲ್ಲಿ ಮತ್ತೆ ಹುದ್ದೆಯಲ್ಲಿರುವಂತಹ ಅಧಿಕಾರಸ್ಥ ಹುದ್ದೆಯಲ್ಲಿರುವಂಥವರಿಗೆ ಬಹಳ ಜವಾಬ್ದಾರಿ ಇರುತ್ತೆ. ಉದಾಹರಣೆಗೆ ಶಿವಲಿಂಗೇಗೌಡರು ಶಿವಲಿಂಗೇಗೌಡರು ಶಾಸಕರು, ಹಾಸನ ಜಿಲ್ಲೆಯ ಕಾಂಗ್ರೆಸ್ಸಿನ ಏಕೈಕ ಶಾಸಕರು ಶಿವಲಿಂಗೇಗೌಡರು. ಅವರು ನಿನ್ನೆಯಿಂದ ಜಿಲ್ಲೆ ಒಳಗಡೆನೆ ಇದ್ದಾರೆ, ನಿನ್ನೆಯಿಂದ ಜಿಲ್ಲೆಯಲ್ಲಿದ್ದಾರೆ. ಮತ್ತೆ ಈ ಸಚಿವರು ಅರ್ಕುಲ್ಗೋಡಲ್ಲಿ ಒಂದು ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇತ್ತು, ಅಲ್ಲಿಗೂ ಬಂದಿದ್ದಾರೆ. ಶಿವಲಿಂಗೇಗೌಡರು ಅಲ್ಲಿಗೂ ಕೂಡ ಹೋಗಿ ಭೇಟಿ ಮಾಡಿಲ್ಲ. ನಿನ್ನೆ ಕಾಂಗ್ರೆಸ್ ಪಕ್ಷದ ಸಭೆ ಸಭೆಗೂ ಕೂಡ ಅವರು ಭಾಗವಹಿಸಿಲ್ಲ. ಇವತ್ತು ಕೂಡ ಅವರು ಒಂದು ಸಭೆಗೂ ಕೂಡ ಭಾಗವಹಿಸಿಲ್ಲ, ಇದಕ್ಕೂ ಬಂದ ಇದು ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಒಬ್ಬ ಕಾರ್ಮಿಕ ಸಚಿವನಿಗೆ ಜಿಲ್ಲೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಕೊಡೋದಕ್ಕೆ ಯಾರಿಗೆ ಸಾಧ್ಯತೆ ಇರುತ್ತೆ? ಶಿವಲಿಂಗೇಗೌಡರು ಒಬ್ಬರು ಇನ್ನೊಂದು ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಪಾಪ ನಾನು ಕೂಡ ಗೂಟದ ಕಾರಲ್ಲೇ ತಿರುಗಬೇಕು ಅಂತ ಕನಸು ಕೂಡ ಕಾಣ್ತಾ ಇದ್ದಾರೆ. ಈ ರೀತಿಯ ಕನಸು ಕಾಣೋರು ಜಿಲ್ಲೆಯ ಜನರ ಸಮಸ್ಯೆ ಬಗ್ಗೆ ಅವ್ರು ಹೇಳಿಲ್ಲ ಅಂತ ಹೇಳಿದ್ರು ಆಗುತ್ತೆ. ಮತ್ತೆ ಜೊತೆಗೆ ಎಂ ಪಿ ಅವರು, ನಮ್ಮ ಕೈಮೂರು ಹೇಳ್ತಾ ಇದ್ರು ಒಂದು ಕ್ರಿಕೆಟ್ ಫೀಲ್ಡ್ ಅಲ್ಲಿ ಸಿಕ್ಕಿದ್ರು ಅಂತ. ಒಂದು ಕ್ರಿಕೆಟ್ ಫೀಲ್ಡ್ ಅಲ್ಲಿ ವೇದಿಕೆ ಮೇಲೆ ಕೂತ್ಕೊಬಿಟ್ಟು ಜಿಲ್ಲೆಯ ಜನರ ಬಗ್ಗೆ ಚರ್ಚೆ ಮಾಡೋದಕ್ಕೂ ಮತ್ತೆ ಇಂಥ ಸಭೆ ಒಳಗಡೆ ಚರ್ಚೆ ಮಾಡೋದಕ್ಕೂ ಕೂಡ ವ್ಯತ್ಯಾಸ ಇರುತ್ತೆ.
ಇವತ್ತು ಅಧಿಕೃತವಾದ ಸಭೆಯಲ್ಲಿ ಎಂ ಪಿ ಇರಬೇಕಿತ್ತು.
ಜಿ ಎಂ ಪಿ ಇರ್ಬೇಕಾಯ್ತು, ಎಂ ಪಿನೇ
ಮತ್ತೆ ಈಗ ನಾನು ಹೇಳೋದು ಯಾವ ಟೈಮಿಗೆ ಫಿಕ್ಸ್ ಆಗುತ್ತೆ ಆ ಟೈಮಿಗೆ ಸಭೆಗಳು ನಡೆಸ್ಬೇಕು, ಆಯ್ತಾ?
ನಡಿಬೇಕು. ಹೌದು
ಎಂ ಪಿ ಇರಬೇಕು, ಲೋಕಲ್ ಎಮ್ ಎಲ್ ಎ ಕರಿಬೇಕು, ಆಯ್ತಾ?
ಹೌದು
ಮತ್ತೆ ಬೇರೆ ಬೇರೆ ಸಂಸ್ಥೆಗಳ ಅಧ್ಯಕ್ಷರನ್ನ ಅಥವಾ ಎಂ ಡಿಗಳನ್ನ, ಚೇರ್ಮನ್, ನಗರಸಭೆ ಅಧ್ಯಕ್ಷ, ನಗರಸಭೆ ಕಾರ್ಮಿಕರ ಸಮಸ್ಯೆ ಇದೆ, ನಗರಸಭೆ ಅಧ್ಯಕ್ಷ ಇಲ್ಲ ಅಲ್ಲಿ, ಕಮಿಷನರು ಕರಿಬೇಕು, ಆಯ್ತಾ?
ಹೌದು ಹ್ಮ್
ಹಿಮ್ಸ್ ಕಾರ್ಮಿಕರ ಸಮಸ್ಯೆ ಇದೆ, ಅವ್ರನ್ನ ಕರಿಬೇಕು.
ಸರಿ.
ಕಾರ್ಮಿಕ ನೋಂದಾಯಿತ ಕಾರ್ಮಿಕ ಸಂಘಟನೆ ಮುಖಂಡರ ಕರ ಅಜೆಂಡಾ ಫಸ್ಟೇ ಕೇಳಬೇಕು, ಅವರು ಹೇಳ್ಬೇಕು.
ಹೌದು ಹೌದು.
ಸೊ ಇದೇನು ಮಾಡಿದ್ರೆ ಸುಮ್ಮನೆ ಒಂಥರ ಏನೋ ಜನರಲ್ ಅಹವಾಲ್ ತಾರಣ ಮಾಡೋದಿದೆಯಲ್ಲ, ಅಂದ್ರೆ ಸಂತೋಷ್ ಲಾಡ್ ಸರ್, ನೀವ್ ಹೇಳಿದ್ರೆ ಸಂತೋಷ್ ಲಾಡ್ ಅವರು ಚುರುಕಿನ ಉತ್ತರ ಕೊಡ್ತಾರೆ, ಅದಲ್ಲ ಬೇಕಾಗಿರೋದು.
ಇದು ಒಂಥರ ಸಿ ಕೆಲಸ ಕೆಲಸ
ಮೀಡಿಯಾದಲ್ಲಿ ಟಿಟ್ ಫಾರ್ ಟ್ಯಾಟ್ ಮಾಡಕ್ಕೆ ಯಾರೋ ಇನ್ನೊಬ್ರಿಗೆ ಹೇಳೋದು ಹಂಗೆ ಟೀಕೆ ಮಾಡೋ ಥರ ಅಲ್ಲ, ಅದು ಪೊಲಿಟಿಕ್ಸ್. ಅದು ಇದು ಇಲ್ಲಿ ಕಾರ್ಮಿಕರಿಗೆ ಕೆಲಸ ಮಾಡೋದಕ್ಕೆ ಕರೆಕ್ಟಾಗಿ ಕೇಳ್ಬೇಕಲ್ಲ. ಕಾರ್ಮಿಕರ ಪ್ರಶ್ನೆಗಳು ಬೇರೆ ಇದೆ, ಆಯ್ತಾ? ಕಾಂಗ್ರೆಸ್ಸು ಕಾರ್ಮಿಕರ ಪರವಾಗಿಲ್ಲ ಅನ್ನೋದು ಮೊದಲು ನಮಗೆ ಗೊತ್ತಿದೆ, ನಮಗೆ ಯಾವತ್ತು ಮೊದಲು ಗೊತ್ತಿದೆ. ಸೊ ಮತ್ತೆ ಅದನ್ನ ಪ್ರೂವ್ ಮಾಡ್ರಷ್ಟೇ, ಕೇಳ್ಬೇಕು ಅದನ್ನ. ಈಗ ನೋಡಿ ಸರ್, ಈಗ ಒಂದು ವಿಷಯದ ಬಗ್ಗೆ ಕಾರ್ಮಿಕ ಸಚಿವರ ಅಭಿಪ್ರಾಯ ಒಂದಿರುತ್ತೆ, ಕಾರ್ಮಿಕ ಸಂಘಟನೆ ಮುಖಂಡಗಳ ಒಂದು ಅಭಿಪ್ರಾಯ ಇರುತ್ತೆ. ಯಾಕೆ ಹಂಗಿರುತ್ತೆ ಅಂದ್ರೆ ಕಾರ್ಮಿಕ ಸಂಘಟನೆಗಳು ಕಾರ್ಮಿಕರ ಪರವಾಗಿ ಯೋಚನೆ ಮಾಡಿರ್ತಾರೆ, ಕಾರ್ಮಿಕ ಸಚಿವರು ಸರ್ಕಾರದ ಪರವಾಗಿ ಯೋಚನೆ ಮಾಡಿರ್ತಾರೆ. ಸೊ ಹಾಗಾಗಿ ಮಾಲೀಕರು ಅವ್ರ ಮೇಲೆ ಒತ್ತಡ ಇರ್ಬೋದು, ಆದ್ರೆ ಸಚಿವರು ಏನ್ ಮಾಡ್ತಾರೆ, ಸರ್ಕಾರ ಏನ್ ಮಾಡ್ಬೇಕು, ಎರಡೂ ಕೂಡ ಸಂಭಾಳಿಸ್ಬೇಕು.
ಹೌದು
ಆಕ್ಚುಲಿ ಏನಿದೆ ಕಾನೂನು ಪ್ರಕಾರ ಮಾಡಕ್ಕೆ ಏನ್ ಮಾಡ್ಬೇಕು ಅಂತ ಮಾಡ್ಬೇಕಂತ ಅದನ್ನ ಮಾಡಿದ್ರೆ ನನಗೆ ಗೊತ್ತಿದೆ, ನಾನು ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಧೋರಣೆ ಇದೆಯಲ್ಲ, ಸರಿಯಾದಲ್ಲ ಅದು. ಅವರು ಸಮಂಜಸವಾಗಿ ಇವತ್ತು ಸಭೆನ ಅವರು ನಡೆಸಲಿಲ್ಲ.
ಬಟ್ ಒಟ್ಟಾರೆ ಈ ಕಾರ್ಯಕ್ರಮದ ಮುಖಾಂತರ ನಾವು Namma Hassan TV Hassan ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಲ್ಲಿ ಏನು ಮನವಿ ಮಾಡ್ಕೋತಾರೆ ಅಂತ ಹೇಳಿದ್ರೆ, ಇಂಥ ಸಚಿವರುಗಳು ಬಂದಾಗ ಅವರ ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಅವರಿಗೆ ತಿಳಿಸ್ಬೇಕು, ಮತ್ತೆ ಅದನ್ನು ಯಶಸ್ವಿಗೊಳಿಸೋದಕ್ಕೆ ತಾವು ನಿಮ್ಮ ಜವಾಬ್ದಾರಿ ಇದೆ ಅನ್ನೋದನ್ನು ಕೂಡ ನೀವು ಪ್ರಯತ್ನ ಮಾಡಬೇಕು. ಕಾರ್ಮಿಕ ಸಚಿವರು ಇಲ್ಲಿ ಹೇರಳವಾದ ಕಾರ್ಮಿಕ ಸಮಸ್ಯೆಗಳಿದ್ದಾವೆ, ಜಿಲ್ಲೆಗೆ ಬಂದಿದ್ರು ಹೋದ್ರು, ಒಂದು ಒಳ್ಳೆ ವಿಚಾರ. ಆದರೆ ಬಂದಿದ್ದು ಸಾರ್ಥಕವಾಗಲಿಲ್ವಲ್ಲ ಅನ್ನೋದು ಕೂಡ ನಮಗೆ ಬಹಳ ವಿಷಾದವನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ. ತಾವು ಈ ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ನಮ್ಮ ಚರ್ಚೆಯಲ್ಲಿ ಭಾಗವಹಿಸಿ ನಿಮಗೂ ಕೂಡ ವಂದನೆಗಳು.
ನಮಸ್ಕಾರ. ನಮಸ್ಕಾರ.